ಎಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ, ತಮಗೆಲ್ಲ ಗೊತ್ತಿದೆ, ನಮ್ಮ ಆಸ್ಪತ್ರೆ 2000ನೇ ಇಸ್ವಿ ಜನವರಿ 27ರಂದು ಉದ್ಘಾಟನೆಗೊಂಡಿತ್ತು. ಆ ದಿವಸ ನಮ್ಮ ಹಿರಿಯ ಡಾಕ್ಟರ್ ಆದಂತಹ ಡಾಕ್ಟರ್ ಕೇಶವ್ ಹಾಗೂ ಡಾಕ್ಟರ್ ಹರ್ಷೇಂದ್ರ ಕುಮಾರ್ ಅವರ ದಿವ್ಯ ಹಸ್ತದಿಂದ ನನ್ನ ಆಸ್ಪತ್ರೆ 7 ಹಾಸಿಗೆಗಳಿಂದ ಪ್ರಾರಂಭಗೊಂಡಿತ್ತು. ಬಹಳಷ್ಟು ಮಂದಿ ಹೇಳ್ತಾರೆ, ಕಡೆಗೆ ಎಲ್ಲಿ ಆಸ್ಪತ್ರೆ ಉಂಟು ಅಂತ ಹೇಳ್ಕೊಂಡು ಆಚೆ ಈಚೆ ಹೋಗಿ ಬರುವವರು ತುಂಬ ಜನ. ಅದು ಸಣ್ಣ ಆಸ್ಪತ್ರೆ ಇತ್ತು ಅಂತ ಹೇಳ್ತೀವಿ, ಆದರೆ ಅದು ನನ್ನ ಕನಸಾಗಿತ್ತು. ಕಾರಣ ಇಷ್ಟೇ, 1990ರಿಂದ ನಾನು ujire ಯಲ್ಲಿ ನನ್ನ ಕ್ಲಿನಿಕನ್ನು ಪ್ರಾರಂಭ ಮಾಡಿದ್ದೆ. ಕ್ಲಿನಿಕ್ ಪ್ರಾರಂಭ ಮಾಡಿದ ಮೇಲೆ ಆ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ವಾಂತಿ ಭೇದಿಗೋಸ್ಕರ ಪೇಷಂಟ್ ರಾತ್ರಿ ನಮ್ಮ ಮನೆಯಲ್ಲಿ ಯೂಸ್ ಮಾಡ್ಬೋದೇ, ಬಹಳಷ್ಟು ಮಂದಿ ವಾಂತಿ ಭೇದಿಗೋಸ್ಕರ ನಮ್ಮ ಮನೆಗೆ ರಾತ್ರಿಗೆ, ಯಾಕಂದ್ರೆ ಅದೆಲ್ಲ ಜೋರಾಗೋದು ರಾತ್ರಿ, ರಾತ್ರಿ ಮನೆಗೆ ಬರ್ತಾ ಇದ್ರು. ಮನೆಗೆ ಬಂದಾಗ ನಮ್ದು ರೋಡ್ ಸೈಡಲ್ಲೇ ಮನೆ ಆದ ಕಾರಣ ಬೆಲ್ ಮಾಡಿದ ಕೂಡಲೇ ಬಾಗಿಲು ಓಪನ್ ಮಾಡಬೇಕು. ಓಪನ್ ಮಾಡಿದ ಮೇಲೆ ಪೇಷಂಟನ್ನು ನೋಡಬೇಕು. ಪೇಷಂಟ್ ನೋಡಿ ಆದ ಮೇಲೆ ವಾಂತಿ ಗೀಂತಿ ಮಾಡಿದ್ರೆ ನಮ್ಮಲ್ಲೇ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಕಮ್ಮಿ ಆಗದೆ ನಾನು ಮನೆಗೆ ಹೋಗುದಿಲ್ಲ ಅಂತ ಹೇಳುವಾಗ ನಾವಾಗಿ ಅವರನ್ನು ಇಲ್ಲ ಮನೆಗೆ ಹೋಗಿ ಅಂತ ಹೇಳಲಿಕ್ಕೂ ಆಗುದಿಲ್ಲ. ಅಥವಾ ಕಲ್ಲು, ಹೊಟ್ಟೆಯಲ್ಲಿ ಕಲ್ಲು ಅಂದ್ರೆ ಇಷ್ಟು ಯೂರಿನರಿ ಸ್ಟೋನ್ ಅಥವಾ ಕಿಡ್ನಿ ಸ್ಟೋನ್, ಇಂಥ ಸಂದರ್ಭಗಳಲ್ಲಿ ತುಂಬಾ ನೋವಿರುವಾಗ ನೋವು ಕಮ್ಮಿ ಆದ ಮೇಲೆ ಅವರು ಹೋಗ್ತಾ ಇದ್ರು. ಸೊ ರಾತ್ರಿ ನಮಗೂ ನಿದ್ದೆ ಇಲ್ಲ, ಅವ್ರಿಗೂ ನಿದ್ದೆ ಇಲ್ಲ. ಇಂಥ ಸಂದರ್ಭ ಬಹಳಷ್ಟು ಆಗ್ತಾ ಇತ್ತು. ಹಾಗೆ ಒಂದು ಸಣ್ಣ ಮಟ್ಟಿಗೆ ಎಸ್ಪೆಷಲಿ ವಾಂತಿ ಭೇದಿಗೋಸ್ಕರ ಆ ಒಂದು ಕಾಯಿಲೆಗಳಿಗೂ ಗ್ಲೂಕೋಸ್ ಹಾಕಬೇಕಾದ್ರೆ ಅವರು ಇಲ್ಲಿಂದ ಮಂಗಳೂರಿಗೆ ಹೋಗ್ಬೇಕಲ್ಲ ಅನ್ನುವಂಥ ದೃಷ್ಟಿಯನ್ನ ಅದನ್ನ ಇಟ್ಕೊಂಡು ಆ ಒಂದು ಅವರ ಕಷ್ಟವನ್ನು ಕಂಡು ಮನಗಂಡು ನಾನು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದು ಮುಖ್ಯವಾಗಿ. ಜೊತೆಗೆ ಡೆಲಿವರಿ ಕೂಡ ನಮಗೆ ಪೇಷಂಟ್ ಬರ್ತಾ ಇದ್ರು. ಮೇಡಮ್ ಅವರು ಸ್ಟಾರ್ಟ್ ಮಾಡಿದ್ರು, ಅವರಿಗೂ ಪ್ರೆಗ್ನೆಂಟ್ ಪೇಷಂಟ್ ಸುಮಾರು ಜನ ಬರ್ತಿದ್ರು. ನಾವು ಕ್ಲಿನಿಕಲ್ಲೇ ಡೆಲಿವರಿ ಮಾಡೋ ಸಂದರ್ಭ ಬರ್ತಿತ್ತು. ಯಾಕಂದ್ರೆ ಸಡನ್ ಆಗಿ ಫುಲ್ ಡೆಲಿವರಿ ನೋವು ಬಂದು ಕಂಪ್ಲೀಟ್ ನೋವಿನಲ್ಲಿ ಬಂದಾಗ ನಾವು ಅವರನ್ನು ಇವನ್ ಕಳಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಆ 7 ಹಾಸಿಗೆಯಲ್ಲೇ ನಾವು ಒಂದು ಸಲ ಒಂದು ದಿವಸ 24 ಗಂಟೆಯಲ್ಲಿ 13 ಡೆಲಿವರಿಯನ್ನು ಕೂಡ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ 24 ಗಂಟೆಯಲ್ಲಿ 13 ಡೆಲಿವರಿ. ನೀವು ಕೇಳ್ಬೋದು, 7 ಬೆಡ್ಡಿನ ಆಸ್ಪತ್ರೆ ನೀವು 13 ಪೇಷಂಟ್ ಎಲ್ಲಿ ಹಾಕಿದ್ದೀರಿ ಅಂತ. ಫ್ಲೋರ್ ಬೆಡ್ ಹಾಕಿದ್ದೇವೆ, ನಮ್ಮ ಎಕ್ಸಾಮಿನೇಷನ್ ಟೇಬಲ್ ಮೇಲೆ ಹಾಕಿದ್ದೇವೆ. ಇಷ್ಟು ಮಾಡಿ ನಾವು ಅದನ್ನು ಮಾಡಿದ್ದು ಕೂಡ ಒಂದು ಸಂದರ್ಭದಲ್ಲಿ ಇದೆ. ಅದರ ನಂತರ ಬೆಳೆದು ಬಂದ ದಾರಿ ಒಳ್ಳೆಯದು ಕೆಟ್ಟದು, ಹೇಗೆ ದಾರಿಯಲ್ಲಿ ಕಲ್ಲು ಮುಳ್ಳುಗಳು ಇರ್ತವೋ ಅವುಗಳನ್ನೆಲ್ಲ ಸಾಗಿಸಿಕೊಂಡು ನಾವು ಹಾಗೆ ಮುಂದುವರಿತಾ ಮುಂದುವರಿತಾ ಬಂದ್ವಿ. ಏನು ಧ್ಯೇಯ ಏನಿತ್ತು ಅಥವಾ ಏನಾಗಬೇಕು ಅಂದ್ರೆ, ಈ ನಮ್ದೀಗ ನಮ್ಮ ಒಂದು ಸರ್ವೇ ಸಂತು ನಿರಾಮಯ, ಎಲ್ಲರೂ ಗುಣಮುಖರಾಗ್ಲಿ ಅನ್ನುವಂಥದ್ದು ನಮ್ಮ ಧ್ಯೇಯವನ್ನು, ನಮ್ಮ ಆಶಯವನ್ನು ನಾವಿಟ್ಕೊಂಡು ಪ್ರಾರಂಭ ಮಾಡಿರೋದು. ಎಲ್ಲರೂ ಹುಷಾರಿದ್ರೆ ನೀವು ಯಾಕೆ ಆಸ್ಪತ್ರೆ ಶುರು ಮಾಡಿದ್ರಿ ಅಂತ ಕೇಳ್ಬೋದು. ಹಾಗಲ್ಲ, ಕಾಯಿಲೆ ಬಂದವರು ಹುಷಾರಾಗ್ಲಿಕ್ಕೆ ನಮ್ಮಲ್ಲಿ ಒಂದು ವ್ಯವಸ್ಥೆ ಮಾಡುವ, ತಾಲೂಕಿನಲ್ಲಿ ಯಾವುದೂ ಕೂಡ ಆಸ್ಪತ್ರೆ ಇರಲಿಲ್ಲ, ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಆಸ್ಪತ್ರೆಯನ್ನು ನಾನು 2000 ಇಸ್ವಿಯಲ್ಲಿ ಪ್ರಾರಂಭ ಮಾಡಿರುವುದು. ಅದರ ನಂತರ ನಮ್ಮ ಸಂಕಲ್ಪ ಏನಿತ್ತು, ರೋಗಿಗಳ ಸೇವೆಗೆ ಕೇಂದ್ರೀಕೃತವಾಗಿ ಅತ್ಯುತ್ತಮ ದರ್ಜೆಯ ಆರೋಗ್ಯ ಶುಶ್ರೂಷೆಯನ್ನು ಎಲ್ಲರಿಗೂ ಕೈಗೆಟಕುವ ದರದಲ್ಲಿ, ಯಾಕಂದ್ರೆ ಪ್ರೈವೇಟ್ ಆಸ್ಪತ್ರೆ ನಾವು ಚಾರ್ಜ್ ಮಾಡದೇ ಇರ್ಲಿಕ್ಕೆ ಆಗೋದಿಲ್ಲ, ಬಟ್ ಕೈಗೆಟಕುವ ದರದಲ್ಲಿ ಮಂಗಳೂರಿನ ಚಾರ್ಜಿಗೂ ಇಲ್ಲಿಯ ಚಾರ್ಜಿಗೂ ತುಂಬ ಡಿಫರೆನ್ಸ್ ಇಟ್ಟುಕೊಂಡು ಒಂದು ಮಿನಿಮಮ್ ಚಾರ್ಜ್ ಮಾಡಿಕೊಂಡು ಈ ಸಮುದಾಯದ ಆಶಯಗಳಿಗೆ ಅನುಗುಣವಾಗಿ ಅದನ್ನು ಇಲ್ಲಿ ಒದಗಿಸಬೇಕು ಅಂತ ಆಶಯವನ್ನು ಇಟ್ಕೊಂಡು ನಾವು ಇಲ್ಲಿ ಸ್ಟಾರ್ಟ್ ಮಾಡಿರುವಂಥ ಆಸ್ಪತ್ರೆ ಇದು 2000 ಇಸ್ವಿಯಲ್ಲಿ. ಅದರ ನಂತರ ನಾವು ಅದನ್ನು ನಮ್ಮ ಪರಿಕಲ್ಪನೆ ಏನಾಗಿತ್ತು ಅಂತ ಹೇಳಿದ್ರೆ, ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೊಡಬೇಕು ನಾವು ಅನ್ನುವಂಥದ್ದು ನಮ್ಮ ಕಾಳಜಿ ಇತ್ತು. ಅದಕ್ಕೋಸ್ಕರ ಹಲವಾರು ಬದಲಾವಣೆಗಳನ್ನು ಮಾಡಿದ್ವಿ. ಗುಣಮಟ್ಟದ್ದು ಅಂತ ಹೇಳಿದ್ರೆ ಹೇಗಾಗಬೇಕು, ಎಷ್ಟೋ ಸಲ ನಾವೀಗ ಎಕ್ಸ್ರೇ ಮಾಡಬೇಕು, ಬಿದ್ದು ಗಾಯ ಆಗ್ಬೋದು, ಆಗ್ತದೆ, ಅವನಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು. ಅದಕ್ಕೋಸ್ಕರ ಎಕ್ಸ್ರೇ ಯೂನಿಟ್ ಅನ್ನು ಪ್ರಾರಂಭ ಮಾಡಿದ್ವಿ. ಎಕ್ಸ್ರೇ ಯೂನಿಟ್ ಮಾಡುವಾಗ ಬಹಳಷ್ಟು ಮಂದಿ ಕೇಳ್ತಾರೆ, ಎಕ್ಸ್ರೇ ಮಾಡಿದ್ರೆ ನಿಮಗೆ ದಿವಸಕ್ಕೆ 1-2 ಪೇಷಂಟ್ಸ್ ಇದ್ದರೆ ಹೇಗೆ ಎಕ್ಸ್ರೇ ಮಾಡ್ತೀನಿ ನೀನು, ಅಷ್ಟರಲ್ಲಿ ಹೇಗೆ ವರ್ಕೌಟ್ ಆಗ್ತದೆ ಅಂತ. ಆದರೆ ನಮ್ಮ ಆಶಯ ಏನಿತ್ತು ಅಂತಂದ್ರೆ, ಬಿದ್ದವನು ಅಲ್ಲಿ ಬಂದ ಕೂಡಲೇ ಅವನಿಗೆ ಎಕ್ಸ್ರೇ ಮಾಡಿದ್ರೆ ಆ ಒಂದು ಎಕ್ಸ್ರೇ ಅವನ ಗಾಯ ಅಥವಾ ಅವನಿಗೆ ಏನು ಫ್ರ್ಯಾಕ್ಚರ್ ಆಗಿದ್ರೆ ಇಲ್ಲೇ treatment ಮಾಡ್ಬೋದಾ, ಇಲ್ಲ ಮಂಗಳೂರಿಗೆ ಕಳಿಸ್ಬೋದಾ, ನಾವು ಆ ಕೂಡಲೇ ಅವನಿಗೆ ಹೇಳಿದ್ರೆ ಅದು ಅವನಿಗೆ ಸಮಾಧಾನ ಆಗ್ತಿತ್ತು, ಓ ಅಲ್ಲಿ ವ್ಯವಸ್ಥೆ ಇದೆ ಅಂತ ಹೇಳಿ. ಅದೇ ಪೇಷಂಟ್ ಮತ್ತೆ ಅವ್ನು ನಮ್ಮಲ್ಲಿ ಅಡ್ಮಿಷನ್ ಆಗಿ treatment ಮಾಡಿದ್ರೆ ಅಲ್ಲಿ ಕೂಡ ನಮಗೆ ಬೆನಿಫಿಟ್ ಆಗ್ತಿತ್ತು. ಹಾಗೆ ಎಕ್ಸ್ರೇಲೇ ನಾನು ರಿಟರ್ನ್ ಬರ್ತದೆ ಅನ್ನೋ ದೃಷ್ಟಿಯಲ್ಲಿ ಎಕ್ಸ್ರೇ ಹಾಕಿದ್ದಲ್ಲ. ಪ್ರಥಮವಾಗಿ ದೊಡ್ಡ ಇನ್ಸ್ಟ್ರೂಮೆಂಟ್ ಯಾವ್ದು ಹಾಕಿದ್ದು ಕೇಳಿದ್ರೆ ಎಕ್ಸ್ರೇ ಮಿಷಿನ್, ಬಟ್ ಅದ್ರಲ್ಲಿ ರಿಟರ್ನ್ ಬರ್ತಿರಲಿಲ್ಲ. ದಿವಸಕ್ಕೆ 2 ಎಕ್ಸ್ರೇ 3 ಎಕ್ಸ್ರೇ ಆಗ್ತಾ ಇತ್ತು. ಬಟ್ ಅದರಿಂದಾಗಿ ಜನಗಳಿಗೆ ಓ ಇಲ್ಲಿ ವ್ಯವಸ್ಥೆ ಇದೆ, ಇಲ್ಲಿ ಹೋದ್ರೆ ಏನು ಅಂತ ಹೇಳ್ತಾರೆ ಅನ್ನುವಂಥ ಒಂದು ಭಾವನೆ ಬಂತು. ಅದನ್ನು ನಾವು ಮುಂದಿಟ್ಟುಕೊಂಡು ಅದೇ ಹಾಗೆ ಮುಂದುವರಿತಾ ಹೋದ್ವಿ. ಜೊತೆಗೆ ಮೈಲ್ ಸ್ಟೋನ್ ಅಂತ ಕೊಟ್ಟಿದ್ದೇನೆ ನಾನು ಅದರಲ್ಲಿ. 2004ನೇ ಇಸ್ವಿಯಲ್ಲಿ ನಾವು ಯಾವುದು ಆರ್ಥೋಪೆಡಿಕ್ ಮೂಳೆಯ ತಜ್ಞರ ಸೇವೆಯನ್ನು ಪ್ರಾರಂಭ ಮಾಡಿದ್ವಿ. 2006ನೇ ಇಸ್ವಿಯಲ್ಲಿ ಆಪರೇಷನ್ ಥಿಯೇಟರ್ ಮಾಡುವಂಥ ಅವಶ್ಯಕತೆ ಬೀಳ್ತಾ ಇತ್ತು ನಮಗೆ. ಬಹಳಷ್ಟು ಮಂದಿ ಎಸ್ಪೆಷಲಿ ಡೆಲಿವರಿಗೆ ಬಂದರೆ ನಾರ್ಮಲ್ ಡೆಲಿವರಿ ಆಗಿದ್ರೆ ಏನು ಮಾಡೋದು, ಎಂಕ್ಲು ಬತ್ತೋ ಐತೆ ಎಂಕ್ಲು ಕಡ ಕೊಡ್ಬೇಡಿ ಅಂತ ಹೇಳ್ತಾ ಇದ್ರು. ಆ ಒಂದು ಸಂದರ್ಭಗಳಲ್ಲಿ ನಮಗೆ ಆಪರೇಷನ್ ಥಿಯೇಟರ್ ಬೇಕು ಅಂತ ಆಯ್ತು. ಯಾಕಂದ್ರೆ ನಾರ್ಮಲ್ ಆದಾಗಿದ್ರೆ ನಾವು ಸಿಸೇರಿಯನ್ ಮಾಡಲೇಬೇಕು, ಆವಾಗ ದಾರಿಯಲ್ಲಿ ಬಿಟ್ಟರೆ ದಾರಿಯಲ್ಲಿ ತೊಂದರೆ ಆಗ್ತದೆ ಅವರಿಗೆ. ಅಂಥದ್ದು ಯೋಚನೆಯಲ್ಲಿ ನಾವು 2005ನೇ ಇಸ್ವಿಯಲ್ಲಿ 2006ನೇ ಇಸ್ವಿಯಲ್ಲಿ OT ಕೂಡ ಪ್ರಾರಂಭವನ್ನು ಮಾಡಿದ್ವಿ. ಜೊತೆಗೆ ಸ್ಕ್ಯಾನಿಂಗ್ ಫೆಸಿಲಿಟಿ ಕೂಡ ಮಂಗಳೂರಿಂದ ಡಾಕ್ಟರ್ ಬರ್ತಾ ಇದ್ರು, ಸ್ಕ್ಯಾನಿಂಗ್ ಮಿಷಿನ್ ಇಟ್ಕೊಂಡು ನಾವು ಸ್ಕ್ಯಾನಿಂಗ್ ಫೆಸಿಲಿಟಿಯನ್ನು ಕೂಡ ಸ್ಟಾರ್ಟ್ ಮಾಡಿದ್ವಿ. ಆನಂತರ ಬೆಳೀತಾ ಬೆಳೀತಾ ಲ್ಯಾಬೊರೇಟರಿ, ಆಮೇಲೆ ನರದ ನ್ಯೂರಾಲಜಿ ಕೂಡ ಅವಶ್ಯಕತೆ ಕಾಣ್ತಾ ಇತ್ತು. ಆ ಡಿಪಾರ್ಟ್ಮೆಂಟನ್ನು ಕೂಡ 2008ರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಮತ್ತೆ ಅವಶ್ಯಕತೆಗೆ ತಕ್ಕ ಹಾಗೆ ಏನಂತ ಹೇಳಿದ್ರೆ ಡಾಕ್ಟರ್ಗಳು ಒಬ್ಬೊಬ್ಬರು ಬರ್ತಾ ಇದ್ರು ಎಕ್ಸ್ಟ್ರಾ ಆಗಿ ನಮಗೆ ಮಂಗಳೂರಿಂದ ಎಸ್ಪೆಷಲಿ ಪದ್ಮನಾಭ ಕಾಮತ್ 2004ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ವಿ. ನಿಮಗೆಲ್ಲ ಗೊತ್ತಿದೆ, ಹೃದಯವಂತ ಹೃದ್ರೋಗ ತಜ್ಞ ಅಂದರೆ ನಮಗೆಲ್ಲ ಹೆಚ್ಚಿನವರಿಗೆ ಗೊತ್ತಿರುವಂಥದ್ದು ಡಾಕ್ಟರ್ ಪದ್ಮನಾಭ ಕಾಮತ್.
ಅವರು 2004ನೇ ಇಸ್ವಿಯಿಂದ ಹೇಗೆ ಬರ್ತಾ ಇದ್ದಾರೆ ಅಂದರೆ ಬಸ್ಸಲ್ಲಿ ಬರ್ತಾ ಇದ್ರು. ಬರೇ 1-2 ಪೇಷಂಟ್ ಇದ್ರೂ ಕೂಡ ಅದನ್ನು ಲೆಕ್ಕಿಸದೆ ಇಷ್ಟೇ ಪೇಷಂಟ್ ಅಂತ ಯಾವತ್ತೂ ಕೇಳಿಲ್ಲ. ಅವರು ನಮಗೆ ಬಂದು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಅದೇ ಇವಾಗ ಅವರು 100-150 ಪೇಷಂಟ್ವರೆಗೂ ಅವ್ರು ನೋಡಿ ಹೋಗ್ತಾರೆ. ಅಂದರೆ ಅವರು ಈ ಊರಿಗೆ ಸಲ್ಲಿಸಿರುವ ಸೇವೆಯಿಂದಾಗಿ ಈ ಆಸ್ಪತ್ರೆ ಬೆಳವಣಿಗೆ ಆಯಿತು, ಅವರ ಬೆಳವಣಿಗೆಯೂ ಆಯಿತು. ಅವರು ಪ್ರಾಥಮಿಕವಾಗಿ ಬರುವಾಗ 1-2 ಪೇಷಂಟ್ಗಳು ಇರ್ತಾ ಇತ್ತು. ಆ ನಂತರ ನಮ್ಮ ಆಸ್ಪತ್ರೆ ಬೆಡ್ ಸ್ಟ್ರೆಂತ್ ಕೂಡ ನಾವು 40ಕ್ಕೆ ಏರಿಸಿದ್ವಿ. ಆ ನಂತರ ಆಂಬ್ಯುಲೆನ್ಸ್ ಸೇವೆ, STB ಏನೆಲ್ಲ ಇದೆಲ್ಲ ಈ ಇದರ ಪ್ರಕಾರ ಏನೆಲ್ಲ ಬೇಕು ಆ ವ್ಯವಸ್ಥೆಗಳನ್ನು ನಾವು ಇಲ್ಲೇ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ವಿ. ಆನಂತರ ಏನಾಯಿತು, ಅವಶ್ಯಕತೆ ತಕ್ಕಂತೆ, ಯಾಕಂದರೆ ಕಣ್ಣಿನ ಆಪರೇಷನ್ ವ್ಯವಸ್ಥೆ ಎಲ್ಲೂ ಇರಲಿಲ್ಲ ಅವಾಗ. ಬಹಳಷ್ಟು ಮಂದಿ ಕ್ಯಾಟ್ರಾಕ್ಟಿಂದ ಬಳಲ್ತಾ ಇದ್ರು. ಒಂದು ದಿವಸದ ಕಣ್ಣಿನ ಆಸ್ಪತ್ರೆಗೆ ಮಂಗಳೂರಿಗೆ ಹೋಗಿ ಬರುವುದೇ ಅವರಿಗೆ ಬಹಳಷ್ಟು ಕಷ್ಟ ಆಗ್ತಿತ್ತು. ಹಾಗಾಗಿ ನಾವು 3 ಮೇಜರ್ ಓಟಿಯನ್ನು ಮಾಡಿದ್ವಿ. 3 ಮೇಜರ್ ಓಟಿಯಲ್ಲಿ ಏನು ಅಂತ ಹೇಳಿದ್ರೆ, ಒಂದು ಮುಖ್ಯವಾಗಿ ಕಣ್ಣಿನ ಚಿಕಿತ್ಸೆಗೆ ಮಾತ್ರ ಆ ಓಟಿ. ಯಾಕಂದ್ರೆ ಬೇರೆ ಓಟಿಯಲ್ಲಿ ಕಣ್ಣಿನ ಆಪರೇಷನ್ ಮಾಡಿದ್ರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಕಣ್ಣಿನ ಸಪರೇಟ್ ಆದಂತಹ ಒಂದು ನಾವು ಆಪರೇಷನ್ ಥಿಯೇಟರ್ ಅನ್ನು ಮಾಡಿದ್ವಿ. ಜೊತೆಗೆ 2 ಹೆಪಾ ಫಿಲ್ಟರ್ ಹೊಂದಿದೆ, ಅಂದ್ರೆ ಅಲ್ಲಿ ಇನ್ಫೆಕ್ಷನ್ ರೇಟ್ ಬಹಳ ಕಮ್ಮಿ ಇರ್ತದೆ. ಏನು ಹೆಪಾ ಫಿಲ್ಟರ್ ಇರುವಂಥದ್ದು, ಲ್ಯಾಮಿನರ್ ಫ್ಲೋ ಇರುವಂಥ ಒಂದು ಓಟಿ ಅಂತ ಹೇಳಿದ್ರೆ ಆವಾಗ ಮಂಗಳೂರಲ್ಲೇ 2-3 ಕಡೆ ಮಾತ್ರ ಇತ್ತು. ನಾನು ujire ಯಲ್ಲಿ ಮಾಡುವಾಗ ಹೆಚ್ಚಿನ ಡಾಕ್ಟರ್ಗಳು ಪುತ್ತೂರಿನವರು ಅಥವಾ ಬೇರೆ ಕಡೆ ಡಾಕ್ಟರ್ಗಳು ಹೇಳ್ತಾರೆ, ನೀನು ಯಾಕೆ ಇಲ್ಲಿ ಅಷ್ಟೊಂದು ಇರುವಂಥ ಓಟಿ ಇಲ್ಲೇ ಕಾಣಿಸ್ತಾ ಇದೆ, ಆ ಓಟಿ ಯಾಕೆ ಮಾಡ್ತೀನಿ ನೀನು, ಯಾಕಂದ್ರೆ ಅಷ್ಟು ಇನ್ವೆಸ್ಟ್ ಮಾಡಿದ್ಯಾ, ಅದಕ್ಕೆ ರಿಟರ್ನ್ ಬರ್ತದ ಅಂತ ಹೇಳ್ಕೊಂಡು. ಅದೇ ಇವಾಗ NABH ಆಗಬೇಕು ಅಂದ್ರೆ, ರಾಷ್ಟ್ರೀಯ ಮನ್ನಣೆ ಸಿಗಬೇಕಾದ್ರೆ ಹೆಪಾ ಫಿಲ್ಟರ್ ಇರುವಂಥ ಓಟಿ ಆಗಬೇಕು ಅಂತ ಈಗ ಕಂಪಲ್ಸರಿ ಆಗಿ ಈಗ ಎಲ್ಲ ಆಸ್ಪತ್ರೆಯವರು ಅದನ್ನು ಅನುಸರಿಸ್ತಾ ಇದ್ದಾರೆ. ಬಟ್ ನಾವು ಆವಾಗಲೇ ಮಾಡಿದ ಕಾರಣ ಇವಾಗ ಪ್ರಯೋಜನ ಆಯಿತು. ಜೊತೆಗೆ ಮಂಗಳೂರಿನ ಯಾವ ಡಾಕ್ಟರ್ ಬಂದರೂ ಕೂಡ ಆಪರೇಷನ್ ಎಷ್ಟು ದೊಡ್ಡ ಆಪರೇಷನ್ ಆದರೂ ನಮ್ಮಲ್ಲಿ ಆಗುದಿಲ್ಲ ಅಂತ ಹೇಳ್ತಿರ್ಲಿಲ್ಲ. ಬೇರೆ ಅಲ್ಲಿ ಹೋದ್ರೆ ಅವರು ಆಪರೇಷನ್ ಮಾಡೋದು, ಆ ಪೇಷಂಟ್ ಅವರು ಮಂಗಳೂರಿಗೆ ಕರಿತಾ ಇದ್ರು. ಬಟ್ ನಮ್ಮಲ್ಲಿ ಬಂದ ಎಲ್ಲ ಸರ್ಜನ್ಸ್ ಇರ್ಬೋದು, ಸ್ಪೈನ್ ಸರ್ಜನ್ಸ್ ಇರ್ಬೋದು, ಲ್ಯಾಪ್ರೋಸ್ಕೋಪಿಕ್ ಇರ್ಬೋದು, ನಮ್ಮ ಆಪರೇಷನ್ ಥಿಯೇಟರ್ ಬಹಳ ಕಂಫರ್ಟ್ ಆಗಿ ಆಪರೇಷನ್ ಮಾಡ್ತಾರೆ. ಕಾರಣ ಇಷ್ಟೇ, ಆಪರೇಷನ್ ಆದ ನಂತರ ಅವರು ಹೋಗ್ತಾರೆ, ಬಟ್ ಇನ್ಫೆಕ್ಷನ್ ಆದ್ರೆ ನಾವು ನೋಡ್ಕೋಬೇಕು. ಈ ಆಪರೇಷನ್ ಥಿಯೇಟರ್ ಅಲ್ಲಿ ಅಂಥದ್ದು ಮಾಡಿದ್ರೆ ಇನ್ಫೆಕ್ಷನ್ ಚಾನ್ಸಸ್ ಆಲ್ಮೋಸ್ಟ್ 0 ಅಂತ ಹೇಳ್ಬೋದು. ಆಪರೇಷನ್ ಮಾಡಿದ ಮೇಲೆ ಇನ್ಫೆಕ್ಷನ್ ಆಗುವ ಚಾನ್ಸ್ ಬಹಳ ಕಮ್ಮಿ. ಆ ಒಂದು ದೃಷ್ಟಿಯಲ್ಲಿ ಇಷ್ಟು ಒಳ್ಳೆಯ ಓಟಿ ಮಾಡಲಿಕ್ಕೆ ಕಾರಣ. ಅದರಲ್ಲಿ ಕೂಡ ಅಷ್ಟೇ, ನಾವು ರಿಟರ್ನ್ ಬರ್ತದೆ ಅಥವಾ ಆವಾಗಲೇ ತೆಗಿಬೋದು ಅಂತ ಮಾಡಿದ್ದಲ್ಲ, ಬಟ್ ಊರಿಗೆ ವ್ಯವಸ್ಥೆ ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ, ಜೊತೆಗೆ ಫ್ಯೂಚರ್ನ ಮುಂದಿನ ಆಲೋಚನೆಯನ್ನು ಮಾಡಿಕೊಂಡು ನಾವು ಆ ವ್ಯವಸ್ಥೆಯನ್ನು ಮಾಡಿರೋದು. ಹಾಗಾಗಿ ಈಗ ಅದು ಬಹಳಷ್ಟು ಉಪಯೋಗ ಆಗಿದೆ. ಮಂಗಳೂರಿನ ದೊಡ್ಡ ದೊಡ್ಡ ಡಾಕ್ಟರ್ಗಳು ಬಂದು ಕೂಡ ಅದರಲ್ಲಿ ಆರಾಮವಾಗಿ ಆಪರೇಷನ್ ಅನ್ನು ಮಾಡ್ತಾರೆ. ಇನ್ನು ಅದೇ NABH CFI ಅಥವಾ ಕಾಯಕಲ್ಪ ಇವೆಲ್ಲ ಗೌರ್ಮೆಂಟ್ ಒಂದು ಏನು ಮಾನದಂಡವನ್ನು ನಿಗದಿ ಮಾಡಿ ಆ ಆಸ್ಪತ್ರೆಗಳಿಗೆ ಒಂದು ಮನ್ನಣೆಯನ್ನು ಕೊಡ್ತಾ ಇದೆ. ನಾವು ಇಷ್ಟೆಲ್ಲ ವ್ಯವಸ್ಥೆ ಮಾಡುವಾಗ ಅದು ಆಗಬೇಕು ಅಂತ ಯೋಚನೆ ಮಾಡಿಕೊಂಡು ಅದಕ್ಕೆ ಬೇಕಾಗುವಂಥ ಎಲ್ಲ ಸ್ಟೆಪ್ಸ್ ತಗೊಂಡು ತಾಲೂಕಿನಲ್ಲಿ ಏನು ಈ ಮನ್ನಣೆಯನ್ನು ಪಡೆದ NABH ಇರ್ಬೋದು, ಸೇಫೈ ಇರ್ಬೋದು ಅಥವಾ ಕಾಯಕಲ್ಪ, ಇವೆಲ್ಲ ಮನ್ನಣೆಯನ್ನು ಗೌರ್ಮೆಂಟಿಂದ ಇರ್ಬೋದು. ಅಂದರೆ ಅದಕ್ಕೊಂದು ಬಾಡಿ ಅಂತ ಹೇಳಿದರೆ ಅವರು ಬಂದು ಪ್ರತಿಯೊಂದು ಪರಿಶೀಲನೆ ಮಾಡ್ತಾರೆ, ಪ್ರತಿಯೊಂದು ಏರಿಯಾವನ್ನು ನೋಡ್ತಾರೆ. ಆಪರೇಷನ್ ಥಿಯೇಟರ್ ಮಾತ್ರ ಅಲ್ಲ, ಇಲ್ಲಿರುವಂಥ ಸ್ಕ್ಯಾನಿಂಗ್ ಮಿಷಿನ್ ಹೇಗಿದೆ, ಇಲ್ಲಿರುವಂಥ ಲ್ಯಾಬೊರೇಟರಿ ಹೇಗಿದೆ, ಇಲ್ಲಿರುವಂಥ ವ್ಯವಸ್ಥೆ, ಇಲ್ಲಿರುವಂಥ ಸಿಸ್ಟರ್ಗಳು ಮಾಡುವಂಥ ಹೈಜೆನಿಕ್ ಸ್ಟೆಪ್ಸ್ ಅಂತ ಹೇಳ್ತದೆ. ಯಾಕಂದರೆ ಒಂದು ಪೇಷಂಟ್ ಮುಟ್ಟಿದ ಮೇಲೆ ಇನ್ನೊಂದು ಪೇಷಂಟ್ ಮುಟ್ಟುವಾಗ ಹ್ಯಾಂಡ್ ವಾಶ್ ಮಾಡಬೇಕು ಅಂತ ಅಂಥದ್ದೆಲ್ಲ ಹೈಜೆನಿಕ್ ಸ್ಟೆಪ್ಸ್ ಇವುಗಳನ್ನೆಲ್ಲ ನೋಡಿಕೊಂಡು ಅದಕ್ಕೆ ಸೇರಿಕೊಂಡು ನನಗೆ NABH ಕೂಡ ಪ್ರಥಮವಾಗಿ ನಮ್ಮ ತಾಲೂಕಿಗೆ ಸಿಕ್ಕಿದೆ. ಈವನ್ ಆ ಟೈಮಲ್ಲಿ ಮಂಗಳೂರಲ್ಲಿ ಕೆಲವೇ ಆಸ್ಪತ್ರೆಗೆ ಮಾತ್ರ ಸಿಕ್ಕಿತ್ತು. ಆ ಮನ್ನಣೆಯನ್ನು ಕೂಡ ನಾನು benaka ಆಸ್ಪತ್ರೆಯಲ್ಲಿ ಇದನ್ನು 2020ನೇ ಇಸ್ವಿಯಲ್ಲಿ ಪಡ್ಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ನಂತರ ಲ್ಯಾಪ್ರೋಸ್ಕೋಪಿಕ್ ನಂತರ, ಯಾಕಂದ್ರೆ ಈಗ ನಾವು ಮಾಮೂಲಿ ಚಿಕಿತ್ಸೆಯನ್ನು ನಾವು ಕೊಡ್ತೇವೆ, ಎಲ್ಲವೂ ಆಗ್ತದೆ. ಆದರೆ ಎಷ್ಟೋ ಸಲ ಒಳ್ಳೆಯ ಚಿಕಿತ್ಸೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಲ್ಯಾಪ್ರೋಸ್ಕೋಪಿಕ್ ಚಿಕಿತ್ಸೆ ಅಂತ ಸಣ್ಣ ರಂಧ್ರದ ಮುಖಾಂತರ ಮಾಡುವಂತಹ ಒಂದು ಸರ್ಜರಿ, ಎಷ್ಟು ದೊಡ್ಡ ಸರ್ಜರಿ ಕೂಡ ಅದರಲ್ಲಿ ಮಾಡಲಿಕ್ಕೆ ಆಗ್ತದೆ. ಆ ಒಂದು ಸರ್ಜರಿಯನ್ನು ನಮ್ಮ ಆಸ್ಪತ್ರೆಯಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ಯಾಕೆ ಮಾಡಿದ್ವಿ ಅಂದರೆ ಅದರಿಂದ ಏನು ಬೆನಿಫಿಟ್ ಅಂದರೆ ಪೇಷಂಟ್ಗಳಿಗೆ ಕಡಿಮೆ ಅವಧಿಯ ಹಾಸ್ಪಿಟಲೈಸೇಷನ್, ಅವರು ಹೆಚ್ಚು ದಿವಸ ಬೇಕಾಗುವುದಿಲ್ಲ. ಕಡಿಮೆ ಅವಧಿಯ ಹಾಸ್ಪಿಟಲ್, ಇದು ಆಸ್ಪತ್ರೆಯಲ್ಲಿ ನಿಂತರೆ ಸಾಕು, ಗಾಯ ಬಹಳಷ್ಟು ಸಣ್ಣದಿರ್ತದೆ, ಬ್ಲೀಡಿಂಗ್ ಬಹಳ ಕಮ್ಮಿ ಇರ್ತದೆ. ಈ ಎಲ್ಲ ಒಂದು ಪೇಷಂಟ್ಗಳಿಗೆ ಕಾಂಪ್ಲೈನ್ಸ್ ಅಂತ ಹೇಳಿದ್ರೆ ಪೇಷಂಟ್ಗಳಿಗೆ ಪ್ರಯೋಜನ ಆಗುವ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯ ವ್ಯವಸ್ಥೆಯನ್ನು ಮಾಡಿದ್ವಿ. ನಂತರ ನನ್ನ ಮಗಳೇ ಇವಾಗ ಆ ಲ್ಯಾಪ್ರೋಸ್ಕೋಪ್ ಈಗ ಸ್ಪೆಷಲೈಸೇಷನ್ ಮಾಡಿಕೊಂಡು ಗರ್ಭಕೋಶ, ಇತ್ತೀಚೆಗೆ ನಾವು ಪೇಪರ್ ನೋಡಿರ್ಬೇಕು, 4 kg ಎಷ್ಟು kg, 2 kg ದೊಡ್ಡ ಗಡ್ಡೆಯನ್ನು ಲ್ಯಾಪ್ರೋಸ್ಕೋಪಿಕಲ್ಲಿ ತೆಗೆದು ಅವಳು ಅವಳ ಸಣ್ಣ ಪ್ರಾಯದಲ್ಲಿ ಮಾಡಿ ಅದನ್ನು ಮಾಡಿ ಕೂಡ ತೋರಿಸಿದ್ದಾರೆ. ನಮ್ಮ ತಾಲೂಕಿಗೆ ಹೆಮ್ಮೆಯನ್ನು ತಂದಿದ್ದಾಳೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸಂತೋಷ ಪಡ್ತೇನೆ. ಹಾಗೆ ಲ್ಯಾಪ್ರೋಸ್ಕೋಪಿಕ್ ಸ್ಟಾರ್ಟ್ ಮಾಡಿದ ಮೇಲೆ ನಾವು ಈಗ ಹೇಳಿದೆ ಎಕ್ಸ್ರೇ ಅನ್ನ, ಡಿಜಿಟಲ್ ಎಕ್ಸ್ರೇ ಅಂದರೆ ಈಗ ಏನಂದ್ರೆ ಎಲ್ರಿಗೂ ಆಗ ತುಂಬ ಬಂದ ಕೂಡಲೇ ಏನಾಯ್ತು ಅಂತ ಹೇಳಬೇಕು. ಬಂದ ಕೂಡಲೇ ಏನು ತುಂಬ ಹೊತ್ತು ಇದಾದ ಅದು ಇದಾಗಿ ಬರಬೇಕು, ಅಷ್ಟು ಹೊತ್ತು ಬೇಕು ಅಂತ ಯಾರಿಗೂ ಕಾಯಿಲ್ಲ. ಬಂದ ಕೂಡಲೇ ಎಕ್ಸ್ರೇ ಆಗಬೇಕು, ಎಕ್ಸ್ರೇ ಆದ ಕೂಡಲೇ ಏನು ಹೇಳಬೇಕು ಅಂತ ಹೇಳ್ಬೇಕು. ಅದಕ್ಕೋಸ್ಕರ ಡಿಜಿಟಲ್ ತಂತ್ರಜ್ಞಾನದ ಎಕ್ಸ್ರೇ ಮಿಷನ್ ಅನ್ನು ನಾನು ಇಲ್ಲಿ ಅಳವಡಿಸಿದೆ. ಅದು ಏನು ಹೆಲ್ಪ್ ಆಗ್ತದೆ ಅಂದ್ರೆ ಇನ್ನು ಎಕ್ಸ್ರೇ ಆದ ಕೂಡಲೇ ನಮ್ಮ ಮೊಬೈಲಿಗೆ ಬರ್ತದೆ, ನಮ್ಮ ಕಂಪ್ಯೂಟರ್ಗೆ ಬರ್ತದೆ. ಆ ಕೂಡಲೇ ಅದರ ರಿಸಲ್ಟ್ ಹೇಳ್ಬೋದು, ಇಲ್ಲೇ ಫ್ರ್ಯಾಕ್ಚರ್ ಆಗಿದೆ, ಇದಕ್ಕೆ ಹೀಗೆ ಹೀಗೆ ಮಾಡಬೇಕು ಅಂತ ಹೇಳಿ. ಇದು ಕೂಡ ಬಹಳಷ್ಟು ಪ್ರಯೋಜನ ಬೀಳುವಂತಹ ಒಂದು ವ್ಯವಸ್ಥೆ. ನಂತರ CT scan ಕೂಡ ಹಾಕಿದ್ವಿ ನಾವು. CT scan ಕೂಡ ಬಹಳಷ್ಟು ಮಂದಿ ಬೇಡಿಕೆ ಆಗಿತ್ತು. ಯಾಕಂದ್ರೆ ಬಂದಾಗ ಏನಾದ್ರು ತಲೆಗೆ ಪೆಟ್ಟಾಗಿರ್ತದೆ ಅಥವಾ ಮಧ್ಯರಾತ್ರಿಯಲ್ಲಿ ರೋಡ್ ಸೈಡ್ ಆದ ಕಾರಣ ಆಕ್ಸಿಡೆಂಟ್, ಟ್ರಾಮಾ, ಅದಕ್ಕೆ ತಲೆದ ಸ್ಕ್ಯಾನಿಂಗ್ ಕೂಡ ಮಾಡ್ಬೇಕಂತ ಅವಶ್ಯಕತೆ ಬರ್ತಿತ್ತು. ನಾವು ಎಲ್ಲ treatment ಮಾಡಿ ಸ್ಕ್ಯಾನಿಂಗ್ ನೀವು ಇನ್ನೊಂದು ಕಡೆ ಹೋಗಿದ್ದರೆ ಪೇಷಂಟ್ಗಳಿಗೆ ಡಿಸ್ಕಂಫರ್ಟ್ ಆಗ್ತಾ ಇತ್ತು. ಎಷ್ಟೋ ಪೇಷಂಟ್ಗಳು ಆ ವ್ಯವಸ್ಥೆ ನಿಮ್ಮಲ್ಲಿ ಇಲ್ವಾ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ನಾನು ಒಂದು ವರ್ಷ CT scan ಕೂಡ, ಒಳ್ಳೆಯ CT scan ಅಂದರೆ ಸೀಮೆನ್ಸ್ ಕಂಪನಿದು ಹೊಸ ಸ್ಕ್ಯಾನಿಂಗ್ 32 ಸ್ಲೈಸ್ ಅಂತ, ಅದು ಸ್ವಲ್ಪ ಒಳ್ಳೆಯ ಸ್ಕ್ಯಾನಿಂಗ್ ಮಿಷಿನ್, ನಿಖರವಾಗಿ ನನ್ನ ಕಾಯಿಲೆಯನ್ನು ಪತ್ತೆ ಹಚ್ಚುವಂಥದ್ದು. ಆ CT ಸ್ಕ್ಯಾನನ್ನು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಅಳವಡಿಸಿಕೊಂಡಿದ್ದೇವೆ.
ಹಾಗೆ ICU ಕೂಡ ನಾವು 2019 17ರಲ್ಲಿ ನಾವು ICU ಅನ್ನು ಕೂಡ ಪ್ರಾರಂಭ ಮಾಡಿದ್ವಿ. ಹಳೆಯ ICU ಇತ್ತು, ಅದಕ್ಕೆ ರೂಪಾಂತರ ಕೊಟ್ಟು ಹೊಸ ICU ಅನ್ನು ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ಏನು ಅಡ್ವಾನ್ಸ್ ಟೆಕ್ನಾಲಜಿ ಇರುವಂಥ ಬೈಪ್ಯಾಪ್ ಅಂತಿತ್ತು. ಪೇಷಂಟ್ ತುಂಬ ಬ್ರೀದಿಂಗ್ ಡಿಫಿಕಲ್ಟಿ ಅಲ್ಲಿ ಬಂದರೆ ಸೆಂಟ್ರಲ್ ಆಕ್ಸಿಜನ್ ಇಂಥದ್ದನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಹೊಸ ICU ಅನ್ನು ಪ್ರಾರಂಭ ಮಾಡಿದ್ವಿ. ಅದರ ನಂತರ ಈಗ ಅದನ್ನು ಅಪ್ಗ್ರೇಡ್ ಮಾಡಿದ್ದೇವೆ. ನನ್ನ ಅಳಿಯ ಡಾಕ್ಟರ್ ಆದಿತ್ಯರಾವ್ ಇದ್ದಾರೆ, ಅವರ ಒಂದು ಏನು ಉಸ್ತುವಾರಿಯಲ್ಲಿ ಅದು ನಡೀತಾ ಇದೆ. ವೆಂಟಿಲೇಟರ್ ಕೂಡ ಹಾಕಿದ್ದೇವೆ. ಸೊ ಇಲ್ಲರ ಮುಂಚೆ ವೆಂಟಿಲೇಟರ್ ಬೇಕಂದ್ರೆ ತೀರಾ ಬ್ರೀದಿಂಗ್ ಡಿಫಿಕಲ್ಟಿ ಆಗುತ್ತೆ, ಯಾವುದೇ ಕಾಯಿಲೆ ಉಲ್ಬಣಗೊಂಡಾಗ ನಾವು ಎಷ್ಟೋ ಸಲ ಮಂಗಳೂರಿಗೆ ಕಳಿಸ್ಬೇಕಾಗ್ತಿತ್ತು. ಅದನ್ನು ಈಗ ಆ ವ್ಯವಸ್ಥೆ ಕೂಡ ನಮ್ಮಲ್ಲೇ ಮಾಡಿದ್ದೇವೆ. ನಮ್ಮಲ್ಲಿ ICU ಕೂಡ ಬಹಳಷ್ಟು ನಿಖರವಾಗಿ ಉತ್ತಮ ರೀತಿಯಲ್ಲಿ ನಡೀತಾ ಉಂಟು. ಇವರು ಕೂಡ ಎಮರ್ಜೆನ್ಸಿ ಮೆಡಿಸಿನ್ನಲ್ಲಿ ಇದು ಯಾವುದು ಸ್ನಾತಕೋತ್ತರ ಪದವಿಯನ್ನು ಮಾಡಿದ್ದು KMCಯಲ್ಲಿ ಅವರು 2 ವರ್ಷಗಳಷ್ಟು ವರ್ಕ್ ಮಾಡಿದ್ದಾರೆ, KMC ಮಣಿಪಾಲಲ್ಲಿ. ಹಾಗೆ ಈಗ ಹೊಸ ವಿಂಗಲ್ಲಿ ಕೂಡ ಅದನ್ನು ಇನ್ನಷ್ಟು ನಿಮಗೆ ಈಗ ತೋರಿಸಿದಾಗ ಇನ್ನಷ್ಟು ಅದನ್ನು ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ಒಂದು 5 ಬೆಡ್ ಎಮರ್ಜೆನ್ಸಿಗೆ ಇಟ್ಟಿದ್ದೇವೆ. ಏನಂದ್ರೆ ಪೇಷಂಟ್ ಬಂದ ತಕ್ಷಣ ಏನು ಒಂದೊಂದು ನಿಮಿಷ ಕೂಡ ಇಂಪಾರ್ಟೆಂಟ್ ಇರ್ತದೆ. ಸೊ ಅದನ್ನು ಮನಕೊಂಡು ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಅವರಿಗೆ treatment ಕೊಡಲಿಕ್ಕೋಸ್ಕರ ನಾವು ICU ಅನ್ನು ಇದು ಯಾವುದು ಎಮರ್ಜೆನ್ಸಿ ಈಗ ನಾವು ವಿಭಾಗವನ್ನು ಈಗ ಓಪನ್ ಮಾಡಿದ್ದೇವೆ. ಅದರ ಜೊತೆಗೆ ಅಲ್ಲೇ ಮತ್ತೆ ನಂತರ ಡೇ ಕೇರ್ ಅಂತಾರೆ. ಏನಂದ್ರೆ ವಿಶೇಷವಾಗಿ ಅಡ್ಮಿಷನ್ ಅವಶ್ಯಕತೆ ಇಲ್ಲ, ಆವಾಗಲೇ treatment ಮಾಡಿ ಕಳಿಸುವ ರೀತಿ ಇದ್ರೆ ಅಲ್ಲೇ ಡೇ ಕೇರ್ ಇದನ್ನು ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಷ್ಟೇ ಅಲ್ಲ, ಬಹಳಷ್ಟು ಮಂದಿದ್ದೊಂದು ಬೇಡಿಕೆ ಇತ್ತು, ಕ್ಯಾಂಟೀನಲ್ಲಿ ಕೂತು ಊಟ ಮಾಡಬೇಕು ಅಥವಾ ಇದು ಕೂಡ ಇರ್ತದೆ. ಯಾಕಂದ್ರೆ ಬಂದವರ ಕಂಫರ್ಟ್ ಕೂಡ ಅದು ಇರ್ತದೆ. ನಮಗೆ ಒಂದು ಮುಂಚೆ ಸಣ್ಣ ಕ್ಯಾಂಟೀನ್ ಇತ್ತು, ಅದನ್ನು ಕೂಡ ವಿಸ್ತಾರ ಮಾಡಿ ಉತ್ತಮವಾದಂತಹ ಕ್ಯಾಂಟೀನ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಇನ್ನೊಂದು ಪೀಡಿಯಾಟ್ರಿಕ್ ವಿಂಗ್ ಅಂತ ಸ್ಟಾರ್ಟ್ ಮಾಡಿದ್ದೇವೆ. ಪೀಡಿಯಾಟ್ರಿಕ್ ವಿಂಗ್ ಅಂದ್ರೆ ಮುಂಚೆ ಎಲ್ಲ ಕಡೆ ಅಲ್ಲಿ ಪೇಷಂಟ್ ಹಾಕಿದ್ರೆ ಮಕ್ಕಳ ಪೇಷಂಟ್ ಇರ್ತಾ ಇದ್ರು, ಬೇರೆ ಪೇಷಂಟ್ ಕೂಡ ಇರ್ತಾ ಇದ್ರು. ಸೊ ಇನ್ಫೆಕ್ಷನ್, ಕ್ರಾಸ್ ಇನ್ಫೆಕ್ಷನ್ ಆಗ್ಬೋದು, ಅಥವಾ ಮಕ್ಕಳ ಕಿರಿಕಿರಿ ದೊಡ್ಡವರಿಗೆ ಆಗದೇ ಇರ್ಬೋದು, ಅವರ ಕಿರಿಕಿರಿ ಇವರಿಗೆ ಆಗುತ್ತೆ. ಅದಕ್ಕೋಸ್ಕರ ಮಕ್ಕಳ ವಾರ್ಡ್ ಅನ್ನುವಂಥದ್ದು ಒಂದು ಸಪರೇಟ್ ಆಗಿ ವಿಂಗ್ ಅನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲಿ ಜನರಲ್ ವಾರ್ಡ್ ಇದೆ, ರೂಮ್ ಇದೆ. ಸೊ ಜನರಲ್ ವಾರ್ಡ್ ಮತ್ತು ರೂಮ್ಗಳ ಮಧ್ಯದಲ್ಲಿ ಮಕ್ಕಳಿಗೆ ಪ್ಲೇ ಇದು ಕೂಡ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಮಕ್ಕಳಿಗೆ ಬೋರ್ ಆದಾಗ ಆಟ ಆಡಲಿಕ್ಕೆ ಇದಕ್ಕೆಲ್ಲ ಬೇಕಾಗುವಂಥ ವ್ಯವಸ್ಥೆಯನ್ನು ಕೂಡ ಈಗ ಅದನ್ನು ಮಾಡ್ತಾ ಇದ್ದೇವೆ. ಇದಿಷ್ಟು ನಮ್ಮ ಅದರೊಟ್ಟಿಗೆ ಒಂದು 10-20 ಬೆಡ್ನ ಮೇಲ್ಗಡೆ ರೂಮ್ಗಳು, ಜನರಲ್ ವಾರ್ಡ್ ಇವುಗಳು ಕೂಡ ಎಡಿಷನ್ ಆಗ್ತಾ ಇದೆ. ಇನ್ನು ಬಹಳಷ್ಟು ಮಂದಿ ಕೇಳ್ಬೋದು, ಡಾಕ್ಟರ್ ನೀವು ಇಷ್ಟು ಇಲ್ಲಿ ಮಧ್ಯದಲ್ಲಿ ಗಾರ್ಡನ್ ನೋಡಿದ್ದೀರಿ ಅಥವಾ ಏನು ವ್ಯವಸ್ಥೆಗಳನ್ನು ನೋಡಿದ್ದೀರಿ, ಇಷ್ಟೆಲ್ಲ ಅವಶ್ಯಕತೆ ಇತ್ತ? ಎಷ್ಟು ಜನ ಕೇಳಿದುಂಟು ನಾನು, ಇಷ್ಟು ಒಳ್ಳೆ ಗ್ರಾನೈಟ್ ನೀವು ಮನೆಗೆ ಹಾಕುವುದಿಲ್ಲ, ಇಲ್ಲಿಗೆ ಯಾಕೆ ಹಾಕಿದ್ದೀರಿ ಅಂತ ಹೇಳ್ಕೊಂಡು. ಇದು ನನ್ನ ಮನೆಯಿಂದ ನಾನು ಭಾವಿಸಿದ್ದೇನೆ. ನಾನು ಎಲ್ಲೋ ಇದರಿಂದ ತೆಗೆದು ಎಲ್ಲಕ್ಕೂ ಬೇರೆ ಕಡೆ ಹಾಕಲಿಲ್ಲ, ನಾನು ಇನ್ನೊಂದು ಕಡೆ ರಿಸಾರ್ಟ್ ಮಾಡಲಿಲ್ಲ, ಅಥವಾ ಇನ್ನೊಂದು ಕಡೆ ಅರ್ಜಿ ಕಟ್ಟಲಿಲ್ಲ, ಅಥವಾ ಏನೂ ಇಲ್ಲ. ಈವನ್ ನನ್ನ ಮನೆ ಏನು, ನನ್ನ ಆಸ್ಪತ್ರೆ ಶುರು ಮಾಡುವ ಮುಂಚೆ ಏನು ಮನೆ ಇತ್ತು ಅದೇ ಮನೆಯಲ್ಲಿ ಇದ್ದೇವೆ ನಾವು. ಮನೆಯನ್ನು ಕೂಡ ರಿನೋವೇಷನ್ ಮಾಡಲಿಲ್ಲ. ಆದರೆ ಇದು ನನ್ನ ಕಂಪ್ಲೀಟ್ ಮನೆ. ಈಗ ನಮ್ಮ ಮನೆಯವರು ಕೂಡ ಎಲ್ಲರೂ ಮನೆಯೊಳಗೆ ಇದ್ದೇವೆ. ಹಾಗಾಗಿ ಇದು ಮತ್ತಷ್ಟು ನಮಗೆ ಸಂತೋಷ ಕೊಟ್ಟಿದೆ. ಈಗಾಗಲೇ ನಮ್ಮ ಆರ್ಥೋಪೆಡಿಕ್ ಅವನು ಮೈಕ್ರೋ ಸರ್ಜರಿ ಕೂಡ ಮಾಡ್ಕೊಂಡು ಬಂದಿದ್ದಾನೆ, ಮೂಳೆ ತಜ್ಞ. ಜೊತೆಗೆ ಬೆಂಗಳೂರಿನ ಅಪೋಲೋದಲ್ಲಿ ಮೈಕ್ರೋ ಸರ್ಜರಿ ಅಂದ್ರೆ ಇತ್ತೀಚೆಗಷ್ಟೇ ಒಂದು ಬೆರಳು ಕಟ್ಟಾಗಿರೋದನ್ನು ಜೋಡಣೆ ಮಾಡಿ ಆ ಪೇಷಂಟ್ ರಿಕವರಿ ಆಗ್ತಾ ಇದ್ದಾರೆ. ಇಂಥದ್ದೆಲ್ಲ ಮುಂಚೆ ಮಾಡಬೇಕಾದ್ರೆ ನಾವು ಮಂಗಳೂರಿಗೆ ಕಳಿಸ್ಬೇಕು. ಮಂಗಳೂರಿಗೆ ಕಳಿಸ್ಬೇಕಾದ್ರೆ ದಾರಿಯಲ್ಲಿ ಪೇಷಂಟ್ಗಳಿಗೆ ತೊಂದರೆ ಆಯ್ತು ಅಥವಾ ಲೇಟ್ ಆಯ್ತು ಅಂತ ಹೇಳ್ತಿದ್ರು ಅವರು. ನೀವು ಆವಾಗಲೇ ಆ ಪೀಸ್ ತಗೊಂಡು ಬಂದು ನಾವು ಸೇರಿಸ್ತಾ ಇದ್ವಿ ಅಂತ ಹೇಳ್ಕೊಂಡು. ಬಟ್ ಅವುಗಳೆಲ್ಲ ಇಲ್ಲಿ ಬಂದ ತಕ್ಷಣ ಆ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇರೋದ್ರಿಂದಾಗಿ ಇದು ಇನ್ನಷ್ಟು ಉತ್ತಮ ರೀತಿಯಲ್ಲಿ ನಮ್ಮ ಆಸ್ಪತ್ರೆ ಈ ಊರಿನ ಜನರಿಗೆ ಸರ್ವಿಸ್ ಕೊಡ್ಬೋದು. ಇದೇ ನಮ್ಮ ಆಶಯ. ಯಾಕಂದ್ರೆ ದೊಡ್ಡ ಆಸ್ಪತ್ರೆಗಳು ಸಿಗುವಂಥ ವ್ಯವಸ್ಥೆಯನ್ನು ಅಥವಾ ಏನು ಮಂಗಳೂರಲ್ಲಿ ದೂರದ ಬೆಟ್ಟ ನುಣ್ಣಿಗೆ ಅಥವಾ ದೂರದ್ದು ಅಂತ ಹೇಳ್ಕೊಂಡು ಮಂಗಳೂರು ಮಂಗಳೂರು ಅಂತ ಹೇಳ್ತಾ ಇದ್ರು, ಅವುಗಳನ್ನೆಲ್ಲ ಅವಾಯ್ಡ್ ಮಾಡಿ ನಮ್ಮಲ್ಲೇ ಆ ವ್ಯವಸ್ಥೆಯನ್ನು ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಆಸ್ಪತ್ರೆ ಪ್ರಾರಂಭ ಮಾಡಿದ್ದು. ಇದೀಗ ಆ ನಿಟ್ಟಿನಲ್ಲಿ ನಾವು ಮುಂದುವರಿತಾ ಇದ್ದೇವೆ ಅಂತ ಹೇಳಿಕೊಂಡು ನಾನು ಬಹಳ ಸಂತೋಷ ಪಡ್ತೇನೆ. ಜೊತೆಗೆ ಇದರಲ್ಲಿ ನಮ್ಮ ಬೆಳವಣಿಗೆಯಲ್ಲಿ ನಿಮ್ಮೆಲ್ಲರ ಪಾತ್ರ ಕೂಡ ಸಾಕಷ್ಟಿದೆ. ಪ್ರತಿಯೊಬ್ಬರು ಕೂಡ ನಮ್ಮ ಬೆಳವಣಿಗೆಗೆ ನೀವು ಪೂರ ಸಹಕರಿಸಿದ್ದೀರಿ. ಹೇಗೆ ಸಹಕರಿಸಿದ್ದೀರಿ ಅಂದ್ರೆ ಏನಿಲ್ಲ, ಪ್ರತಿಯೊಂದು ಈಗ ಏನು ಮಾಧ್ಯಮಗಳು ಅಷ್ಟೇ ಒಳ್ಳೆ ಮುಖ್ಯ ಪಾತ್ರವನ್ನು ವಹಿಸಿದೆ. ನಾವು ಏನು ಮಾಡಿದ್ದೇವೆ ಅಂದ್ರೆ ನಾವು ಮಾತ್ರ ಹೇಳ್ಕೊಳ್ಳಿಕ್ಕೆ ಆಗಲ್ಲ, ಅದು ನಾಲ್ಕು ಜನರಿಗೆ ಗೊತ್ತಾದ್ರೆ ಅವ್ರಿಗೆ ಅದರಿಂದ ಅದರ ಪ್ರಯೋಜನವನ್ನು ಅವರು ಪಡಿತಾರೆ. ಬರೇ ಒಂದು ಏನು ಅಡ್ವರ್ಟೈಸ್ಮೆಂಟ್ ಕೊಡುವಂಥದ್ದು ಅಂತ ನಾನು ಹೇಳುವಂಥದ್ದಲ್ಲ, ಬಟ್ ನಮ್ಮಲ್ಲಿ ವ್ಯವಸ್ಥೆಯನ್ನ ನಾವು ಅದನ್ನ ನಾಲ್ಕು ಜನರಿಗೆ ಹೇಳೋದ್ರಿಂದಾಗಿ ಅವರಿಗೆ ಅದು ಗೊತ್ತಾಗ್ತದೆ, ಅವರು ಬಂದು ಆ ಪ್ರಯೋಜನವನ್ನು ಪಡಿತಾರೆ. ಇಲ್ಲಾಂದ್ರೆ ಏನಾಗ್ತದೆ, ಅಲ್ಲಿಗೆ ಹೋದ್ರೆ ಅದೊಂದು ದೊಡ್ಡ ಬಿಲ್ಡಿಂಗ್, ನಾವು ಅಲ್ಲಿ ಮಾಡಿಕೊಳ್ಳಿಕ್ಕೆ ಆಗ್ತದೆ ಇಲ್ವಾ, ಅಥವಾ ಅಲ್ಲಿ ವ್ಯವಸ್ಥೆ ಉಂಟಾ ಇಲ್ವಾ, ಏನು ಗೊತ್ತಿರುವುದಿಲ್ಲ. ಹಾಗಾಗಿ ಆ ಒಂದು ನಮ್ಮ ಬೆಳವಣಿಗೆಯಲ್ಲಿ ನಿಮ್ಮ ಪಾತ್ರ ಕೂಡ ಬಹಳಷ್ಟು ಮುಖ್ಯ. ಬಹಳಷ್ಟು ನೀವೆಲ್ಲರೂ ನನಗೆ ಸಹಕರಿಸಿದ್ದೀರಿ ಎನ್ನುವ ಮಾತನ್ನ ಹೇಳ್ತಾ ಇವತ್ತು ನನ್ನ ಈ ಕಾರ್ಯಕ್ರಮಕ್ಕೆ ಬಂದು ನೀವೆಲ್ಲರೂ ನಮ್ಮ ಚಿಕ್ಕ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ನಾನು ಕೇಳಿಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಏನಾದ್ರು ಕ್ವಶನ್ಸ್ ಇದ್ದರೆ ಅದಕ್ಕೆ ಆನ್ಸರ್ ಮಾಡಲಿಕ್ಕೂ ನಾನು ರೆಡಿ. ಅಥವಾ ಬಹಳಷ್ಟು ವಿಷಯ ಬಿಟ್ಟು ಹೋಗಿರ್ಬೋದು, ಬಟ್ ನಿಮಗೆ ಇನ್ನೊಂದು ಮುಖ್ಯವಾಗಿ ನಮ್ಮ ಈ press meet ಮಾಡ್ತಾ ಇರುವ ಕಾರಣವೇ ಇದ್ವಿ 18ನೇ ತಾರೀಕು ಏನಾಗಿದೆ ಅಂದರೆ ಬಹಳಷ್ಟು ಶಾರ್ಟ್ ಪೀರಿಯಡ್ ಅಲ್ಲಿ ನಮಗೆ ಇದು ಯಾವುದು ಡೇಟ್ ಫಿಕ್ಸ್ ಆಯಿತು. ನಾವಿಲ್ಲ ಜನವರಿ 27ಕ್ಕೆ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ವಿ, ಸ್ವಲ್ಪ ದಿವಸ ಸಿಕ್ಕಿತ್ತು. ಈಗ ಜನವರಿ 18ಕ್ಕೆ ನಮಗೆ ದಿಢೀರಾಗಿ ಮೊನ್ನೆ ಸೋಮವಾರ ಅಷ್ಟೇ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಉದ್ಘಾಟನೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಇತ್ತು. ಹಾಗಾಗಿ ನಾವು ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಇವರು ಹೆಲ್ತ್ ಮಿನಿಸ್ಟರನ್ನು ಕೂಡ ಕೇಳ್ಕೊಂಡ್ವಿ. ಅವರು 18ಕ್ಕೆ ಡೇಟ್ ಕೊಟ್ಟರು. ಹಾಗಾಗಿ ನಮ್ಮ ರಜತ ಸಂಭ್ರಮವನ್ನು, ರಜತ ಮಹೋತ್ಸವದ ಸಂಭ್ರಮವನ್ನು ದಿನಾಂಕ 18ರಂದು ಮಧ್ಯಾಹ್ನ 12ವರೆಗೆ ಮಾನ್ಯ ಗುಂಡೂರಾವ್, ದಿನೇಶ್ ಗುಂಡೂರಾವ್ ಅವರಿಂದ ಇದು ಕಾರ್ಯಕ್ರಮ ಉದ್ಘಾಟನೆಗೊಳ್ಳುತ್ತಿದೆ. ನಂತರ ನಮ್ಮ ಹೊಸ ಕಟ್ಟಡದ, ವಿಸ್ತೃತ ಕಟ್ಟಡದ ಉದ್ಘಾಟನೆಯನ್ನ ನಮ್ಮ ಸಭಾಪತಿಯವರು, ಅವರು ಕೂಡ ನಮ್ಮ ಮಂಗಳೂರಿನವರೇ, ನಮ್ಮ ಹಿತೈಷಿ, ನಮ್ಮ ಓಟಿಯನ್ನು ಇನಾಗ್ರೇಟ್ ಮಾಡಿದ್ದು ಕೂಡ ಅವರೇ 2014ರಲ್ಲಿ. ಸೊ ಅವರು ಕೂಡ ಬಹಳ ಸಂತೋಷದಿಂದ, ಯಾಕಂದ್ರೆ ಅವರು ಈ ಆಚೆ ಈಚೆ ಹೋಗಿ ಬರುವಾಗ ಒಂದ್ಸಲ ಬಂದು ಹೋಗಿದ್ರು. ಅವರು ಬಹಳ ನಮ್ಮ ಬಗ್ಗೆ ಹೆಮ್ಮೆ ಇಟ್ಕೊಂಡವರು, ಆಸ್ಪತ್ರೆ ಹೇಗೆ ನಡೀತದೆ ಅಥವಾ ನಾನು ಓಟಿ ಮಾಡಿದಂಥ ಇನಾಗ್ರೇಟ್ ಮಾಡಿದ ಓಟಿ ಹೇಗೆ ನಡೀತದೆ ಅಂತ ಆಗಾಗ ಕೇಳ್ತಾರೆ. ಆ ದೃಷ್ಟಿಯಲ್ಲಿ ಅವರು ಕೂಡ ಆವತ್ತಿನ ದಿವಸ ನಮ್ಮೊಟ್ಟಿಗೆ ಬರಲಿಕ್ಕೆ ಒಪ್ಪಿದ್ದಾರೆ, ನಮ್ಮ ಇದನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮತ್ತು ನಮ್ಮವರಾದಂಥ ಪ್ರಜೇಶ್ ಚೌಟ ಕೂಡ, ಅವರು ಕೂಡ ನಮ್ಮ ಮಂಗಳೂರಿನವರೆಲ್ಲರಿಗೂ ಗೊತ್ತಿದೆ, ಅವರು ಕೂಡ ಆ ದಿವಸ ಬರ್ತಾರೆ. ಪ್ರತಾಪ್ ಸಿಂಹ ನಾಯಕ್ ಅವರು ಬರ್ತಾರೆ. ಆಮೇಲೆ ಇಫ್ತಿಕಾರ್ ಅಂತ ಅವರು ಇದು ವೈದ್ಯಕೀಯ ಮಂಡಳಿಯಲ್ಲಿ ಇದ್ದಾರೆ, ಅವರು ನರ್ಸಿಂಗ್ ಕಾಲೇಜುಗಳನ್ನೆಲ್ಲ ಅದರದ್ದು ಮುಖ್ಯಸ್ಥರವರು, ಅವರು ಕೂಡ ಆ ದಿವಸಕ್ಕೆ ನಮ್ಮೊಟ್ಟಿಗೆ ಬಂದು ಜಾಯಿನ್ ಆಗ್ತಾರೆ. ಆಮೇಲೆ ನಮ್ಮವರಂತ ಉಷಾ ಕಿರಣ್ ಮತ್ತೆ ರವಿ ಬರೆಮೇಲು ಅವರೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ನಮ್ಮ MLA ಅವರು ಹರೀಶ್ ಪೂಂಜಾ ಅವರು ಕೂಡ ಈ ಕಾರ್ಯಕ್ರಮ ಬರ್ಲಿಕ್ಕೆ ಒಪ್ಕೊಂಡು ಅವರು ಕೂಡ ಬರ್ತಾ ಇದ್ದಾರೆ. ಸೊ ಇವರೆಲ್ಲ ಬಂದು ಚೆನ್ನಾಗಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದು ಅದನ್ನು ಇನ್ನಷ್ಟು ಚೆಂದ ಕಾಣಿಸ್ಕೊಡ್ಬೇಕು ಅಂತ ಮತ್ತೊಮ್ಮೆ ನಿಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಸಹಕರಿಸ್ತಾ ಇರೋದಕ್ಕೆ ನಾನು ನನ್ನ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ಒಂದು ವಿಸಿಟಿಂಗ್ ಡಾಕ್ಟರ್ಸ್ ಎಲ್ಲ ಸೇರಿ 40ಕ್ಕಿಂತಲೂ ಅಧಿಕ ಮಂದಿ, ಅಂದರೆ ಮಂಗಳೂರಿಂದ ವಿಸಿಟಿಂಗ್ ಡಾಕ್ಟರ್ಸ್ ಇದ್ದಾರೆ, ನಮ್ಮ ಇನ್ ಹೌಸ್ ಡಾಕ್ಟರ್ ಈಗ 5-6 ಜನ ಇದ್ದಾರೆ. ಜೊತೆಗೆ ವಿಸಿಟಿಂಗ್ ಡಾಕ್ಟರ್ಸ್ ತಿಂಗಳಿಗೊಮ್ಮೆ ಬರುವವರು, ಡೈಲಿ ಬರುವಂಥವ್ರು, ಅದೆಲ್ಲ ಒಟ್ಟು ಸೇರಿ 40ಕ್ಕೂ ಅಧಿಕ ಡಾಕ್ಟರ್ಸ್ ನಮ್ಮಲ್ಲಿ ಅವೈಲೇಬಲ್ ಇದ್ದಾರೆ. ಸ್ಟಾಫ್ ಅದಕ್ಕೆ ತಕ್ಕ ಹಾಗೆ 140ಕ್ಕೂ ಅಧಿಕ ಸ್ಟಾಫ್ ಕೂಡ ಆಗಿದೆ. ಇವಾಗ ನಾನು ಪ್ರಾರಂಭ ಮಾಡಿದಾಗ ಎರಡು ಸ್ಟಾಫ್ ಅಂದರೆ ಒಂದು ಮೇನ್ ಸ್ಟಾಫ್, ಒಂದು ಅಸಿಸ್ಟೆಂಟ್ ಡಾಕ್ಟರ್, ನಾವಿಬ್ರು ಇದರಲ್ಲಿ ಪ್ರಾರಂಭ ಮಾಡಿರುವಂಥದ್ದು. ಆವಾಗ ಫೋನ್ ಇರಲಿಲ್ಲ, ಸೊ ಯಾರು ಒಬ್ಬರು ಆಸ್ಪತ್ರೆಯಲ್ಲೇ ಇರಬೇಕು. ಜೊತೆಗೆ ನಾವು 20 ವರ್ಷಗಳ ಕಾಲ ಯಾವುದೇ ಡ್ಯೂಟಿ ಡಾಕ್ಟರ್ ಇಲ್ಲ, ಒಂದ ನಾನು ಒಂದ ಇವಳು, ಇಬ್ಬರಲ್ಲಿ ಒಬ್ಬರು ಆಸ್ಪತ್ರೆಯಲ್ಲಿ 24 ಅವರ್ಸ್ ನಾವು ಇರ್ತಾ ಇದ್ವಿ. ಎಸ್ಪೆಷಲಿ ರಾತ್ರಿ ಬಂದು ಕೂಡ, ರಾತ್ರಿ ಬಂದವರಿಗೆ ಗೊತ್ತಿದೆ, ನಾವು ಇಬ್ಬರಲ್ಲಿ ಒಬ್ಬರು ಯಾರೋ ಸಿಗ್ತಾ ಇದ್ವಿ. ಹಾಗೆ ಆ ರೀತಿಯಲ್ಲಿ ನಾವು ಬೆಳೆಸ್ಕೊಂಡು ಇದನ್ನ ಈ ಹಂತಕ್ಕೆ ತಲುಪಿಸಿದ್ದೇವೆ ಅಂತ ಹೇಳಿ ಹೆಮ್ಮೆ ಪಡ್ತೇನೆ.
ಆಯುರ್ವೇದ ವಿಂಗ್ ಇತ್ತು ಇಲ್ಲಿ.
ಆಯುರ್ವೇದ ವಿಂಗ್ ಇತ್ತು ಅದರಲ್ಲಿ.
ಹೌದು, ಅದು ಪಂಚಕರ್ಮ ಚಿಕಿತ್ಸೆ ಎಲ್ಲ ಬರ್ತಾ ಇತ್ತು.
ಹೌದು, ಅದು ಏನಾಯ್ತು ಅಂತ ಹೇಳಿದ್ರೆ ನ್ಯಾಚುರೋಪತಿ ಹತ್ರವೇ ಇತ್ತು. ನನಗೆ ಅದಕ್ಕೆ ಬೇಕಾಗುವಂಥ ಜನದ ಒಂದು ಪ್ರಾಬ್ಲಮ್, ಒಂದು ಜನ ಸಿಗ್ತಿರ್ಲಿಲ್ಲ. ಜೊತೆಗೆ ಏನಾಗ್ತಿರ್ತಿತ್ತು ಅಂತ ಹೇಳಿದ್ರೆ ಏನು ಅವರ ಮಸಾಜರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಆಯಿಲ್ ಇರ್ಬೋದು, ತುಂಬ ಕಾಸ್ಟ್ಲಿ ಇರ್ತಾ ಇತ್ತು. ಅಲ್ಲಿ ಚೀಪಾಗಿ ಆಗ್ತದೆ, ಆ ಒಂದು ಡಿಫರೆನ್ಸ್ ಬರ್ತಾ ಇತ್ತು, ತುಂಬ ಡಿಫರೆನ್ಸ್ ಬರ್ತಾ ಇತ್ತು. ಸೊ ಅದು ಅಷ್ಟು ಉತ್ತಮವಾಗಿ ನಡೀಲಿಕ್ಕೆ ನನಗೆ ಕಷ್ಟ ಆಯಿತು. ಜೊತೆಗೆ ಜನದ ಸ್ವಲ್ಪ ತೊಂದರೆ, ಮತ್ತು ನನಗೆ ಈ ಸೆಕ್ಷನಲ್ಲಿ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಎರಡನ್ನೂ ಸೇರಿಸುವಾಗ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಮುಖ್ಯವಾಗಿ ಕಾರಣ ಹಾಗೆ ಯಾವುದಕ್ಕೊಂದು ಜಸ್ಟಿಫಿಕೇಶನ್ ಕೊಡಬೇಕು ನಾನು ಕೆಲಸ ಮಾಡುವಾಗ.
ನಾನು ಕೇಳೋ ಉದ್ದೇಶ ಏನಂದ್ರೆ, ಅಲ್ಲ, ಅಲೋಪತಿ ಮತ್ತು ಆಯುರ್ವೇದ ಎರಡು ಒಂದೇ ಕಡೆ ಇರಬಾರ್ದು ಅಂತ.
ಅದೇ ಎರಡನ್ನು ಇಟ್ಟುಕೊಂಡು ಎರಡು ದೋಣಿಯಲ್ಲಿ ಕಾಲಿಡಲಿಕ್ಕೆ ಕಷ್ಟ ಆಯಿತು ಅಂತ ಹೇಳ್ಕೊಂಡು ಮತ್ತೆ ನಾನು ಅದನ್ನು ಚೇಂಜ್ ಮಾಡಿಕೊಂಡೆ.
ಇರ್ಬೋದು, ಇರಬಾರ್ದು ಅಂತ ಅಲೋಪತಿ ಮತ್ತು ಆಯುರ್ವೇದ ಒಂದೇ ಕಡೆ.
ಹೌದು, ಬಟ್ ಕಷ್ಟ ಆಗ್ತಿತ್ತು. ಎಕ್ಸಾಕ್ಟ್ಲಿ ಅದೇ, ಅದು ಕಷ್ಟ ಆಗ್ತಾ ಇತ್ತು. ಒಮ್ಮೆ ಪ್ರಾರಂಭ ಮಾಡಿ ನೋಡಿದೆ, ಸ್ವಲ್ಪ ಅದೇ ಆ ರೀತಿಯ ಪ್ರಾಬ್ಲಮ್ ಬಂದ ಕಾರಣ ಮತ್ತೆ ಅದನ್ನು ನಾನು ಡಿಸ್ಕಂಟಿನ್ಯೂ ಮಾಡಿಲ್ಲ. ಅದು ಕೂಡ ಚೆನ್ನಾಗಿ ಇತ್ತು. ಅಲ್ಲ, ನೀವು ಪ್ರಾಬಬ್ಲಿ ಮಸಾಜ್ ಮಾಡಿಸ್ಕೊಂಡಿದ್ದೀರಿ, ಒಮ್ಮೆ ಮಸಾಜ್ ಮಾಡಿಸ್ಕೊಂಡಿದ್ದೀರಿ. ನಮ್ಮ ಹುಡುಗ ಇದ್ದ, ಅದೇ ಹೇಳಿದ್ದು, ಚೆನ್ನಾಗಿ ಮಾಡ್ತಾ ಇದ್ದ, ಅದೇ
ಪಂಚಕರ್ಮ ಚಿಕಿತ್ಸೆ ಪಂಚಕರ್ಮ
ಅಂದರೆ ಅದಕ್ಕೆ ಎರಡು ಕಾರಣಗಳಿದ್ದಾವೆ. ಯಾಕಂದ್ರೆ ನಾನು ಒಂದು ಅನುಭವದಲ್ಲಿ ಹೇಳುದು ಅಂತ ಹೇಳಿ ಆದರೆ, ಒಂದು ಪೇಷಂಟ್ಗಳು ಅಲ್ಲಿ ಹೋಗಿ ಸಪೋಸ್ ಏನಾದರೂ ಆದರೆ ಏನು ಮಾತಾಡೋದಿಲ್ಲ. ಅದೇ ನಮ್ಮ ಆಸ್ಪತ್ರೆಯಲ್ಲಿ ಅಥವಾ ಸಣ್ಣ ಊರಲ್ಲಿ ಏನಾದರೂ ಆಗಿಬಿಟ್ರೆ ಡಾಕ್ಟ್ರು ಮುಂಚೆ ಹೇಳಲಿಲ್ಲ, ನಾವು ಹೇಳ್ತಿದ್ರೆ ಮುಂದೆ ಹೋಗ್ತಿದ್ವಿ. ಈಗ ಎಷ್ಟೋ ಸಂದರ್ಭದಲ್ಲಿ ನಮಗೆ ಗೊತ್ತಿರ್ತದೆ, ದಾರಿಯಲ್ಲಿ ಹೋಗ್ತದಂತ ಪೇಷಂಟ್ ಗೊತ್ತಿರ್ತದೆ. ಆದರೆ ನಾವು ಇಲ್ಲಿ treatment ಮಾಡೋದು ಮುಖ್ಯವಾಗಿ ಪೇಷಂಟ್ ಪಾರ್ಟಿಗೆ ಕೇಳ್ತೇವೆ. ಇದು ನಾನು ಕಂಡುಕೊಂಡ ಸತ್ಯ. ಅವರಿಗೆ ಮುಖ್ಯವಾಗಿ ನಾನು ಅವರಿಗೆ ಕೇಳ್ತೇನೆ, ನೋಡಿ ನೀವು ಹೀಗೆ ಇದೆ, ನೀವು ಓಕೆ ಪ್ರಯತ್ನ ಮಾಡಿ ಅಂತ ಮಾಡ್ತೇವೆ. ಯಾಕಂದ್ರೆ ಯಾವ ಡಾಕ್ಟ್ರಿಗೂ ಕೂಡ ಪೇಷಂಟ್ ಹೋಗಬೇಕು ಅಥವಾ ಪೇಷಂಟ್ ಹುಷಾರಾಗಬಾರ್ದು ಅನ್ನುವಂಥದ್ದು 100ಕ್ಕೆ 100% ಇಲ್ಲ. ಅವರು ಕಲಿತ ವಿದ್ಯೆ ಏನುಂಟು, ಅವರಿಗೆ ಏನು ಗೊತ್ತಿದೆ ಅದನ್ನು ಕಂಪ್ಲೀಟ್ ಉಪಯೋಗ ಮಾಡಿಕೊಂಡು ಅವರು ಅದನ್ನು ಪೇಷಂಟಿನ ಜೀವ ಉಳಿಸಲಿಕ್ಕೆ ನೋಡ್ತಾರೆ. ಆದರೆ ಸಪೋಸ್ ಪೇಷಂಟ್ ಏನಾದರೂ ಡೆತ್ ಆಗಿಬಿಟ್ರೆ ಆವಾಗ ಒಂದಷ್ಟು ಜನ ಸೇರಿಕೊಂಡು ದೊಡ್ಡ ದೊಡ್ಡ ಗಲಾಟೆ ಮಾಡ್ತಾರೆ. ಅದಕ್ಕೋಸ್ಕರ ಮೇಯ್ನ್ ರೆಫರ್ ಆಗುವ ರೀಸನೇ ಅದು. ಆವಾಗ ಪೇಷಂಟ್ ಪಾರ್ಟಿಯವರು ಇಲ್ಲ ಡಾಕ್ಟರ್ ನಿಮ್ಮಿಂದ ಆಗುವ ಪ್ರಯತ್ನ ಮಾಡಿ ಅಂತ ಹೇಳಿದ್ರೆ ಯಾವ ಡಾಕ್ಟರ್ ಕೂಡ ಅದನ್ನು ಇಲ್ಲ ಅಂತ ಹೇಳುದಿಲ್ಲ, ಅವರ ಪ್ರಯತ್ನ ಮಾಡಿ. ಮತ್ತೆ ಕೆಲವೊಂದು ವ್ಯವಸ್ಥೆಗಳ ಮೇಲೆ ಹೋಗ್ತದೆ. ಈಗ ಕೆಲವು ಫಾರ್ ಎಕ್ಸಾಂಪಲ್ ಹಾರ್ಟ್ ಇದು ವ್ಯತ್ಯಾಸ ಬರ್ತದೆ, ಹಾರ್ಟಿಗಿದ್ದಕ್ಕೆ ಆಪರೇಷನ್ ಆಗಬೇಕು, ಹಾರ್ಟಿನ ವ್ಯವಸ್ಥೆ ಎಲ್ಲೂ ಇಲ್ಲ ಅಂದ್ರೆ ನಾವು ಇಟ್ಕೊಂಡು ಮಾಡುವಂಥದ್ದನ್ನು ನಾವು ರೆಫರ್ ಮಾಡಲೇಬೇಕು. ಹಾಗೆ ಎರಡು ರೀತಿಯಲ್ಲಿ, ಒಂದು ಅವಶ್ಯಕತೆ ಬಿದ್ದು ರೆಫರ್ ಆಗುವಂಥದ್ದು, ಇನ್ನೊಂದು ಪೇಷಂಟ್ಗಳ ಮೇಲೆ ಪೇಷಂಟ್ ಪಾರ್ಟಿಗಳ ಮೇಲೆ ಆಗುವಂಥದ್ದು. ಯಾಕಂದ್ರೆ ಆ ಒಂದು ಹೆದರಿಕೆ ಇಲ್ಲಿ ತಾಲೂಕಿನ ಎಲ್ಲ ಆಸ್ಪತ್ರೆಗಳಿಗೂ ಇದೆ. ಯಾಕಂದ್ರೆ ಸ್ವಲ್ಪ ಅದು ಇಲ್ಲಿ ಅಂತಲ್ಲ, ಎಲ್ಲ ಕಡೆ ಸಣ್ಣ ಊರುಗಳಲ್ಲಿ ಅದೊಂದು ದೊಡ್ಡ ಪ್ರಾಬ್ಲಮ್. ಹೌದು, ಅದನ್ನು ಸಾಕಷ್ಟು ಅನುಭವಿಸಿದ್ದೇವೆ. ಪ್ರಾಥಮಿಕ ದಿವಸಗಳಲ್ಲಿ ಅದೇ ಆಗ್ತಿತ್ತು. ಪ್ರಾಥಮಿಕ ದಿವಸಗಳಲ್ಲಿ ಫಸ್ಟಿಗೆ ಪೇಷಂಟ್ಗೆ treatment ಮಾಡಿ ಮತ್ತೆ ನಾನು ಪಾರ್ಟಿಯಲ್ಲಿ ಬಂದು ಮಾತಾಡ್ತೀನಿ. ಈಗ ಹಾಗೆ ಮಾಡೋದಿಲ್ಲ. ಫಸ್ಟಿಗೆ ಪೇಷಂಟ್ ನೋಡ್ತೇನೆ, ಬಟ್ ಎಷ್ಟೇ ಸೀರಿಯಸ್ ಇದ್ರೂ ಪೇಷಂಟ್ ಪಾರ್ಟಿಯಲ್ಲಿ ಮಾತಾಡದೆ ನಾನು treatment ಟಿಗೆ ಹೋಗುದಿಲ್ಲ. ಕಾರಣ ಇಷ್ಟೇ, ಪಡೆದ ಅನುಭವ.
ಹೆಚ್ಚಾಗಿ ಹೆಡ್ ಇಂಜುರಿಗೆ ಮಂಗಳೂರಿಗೆ ಕಳಿಸ್ತಾರೆ. ಈಗ ಅದಕ್ಕೆ ಏನು ಆಪರೇಷನ್ ಈಗ
ಹೌದು, ಅದಕ್ಕೆ ಈಗ CT ಎಲ್ಲ ಆಗಿದೆ, ಎಮರ್ಜೆನ್ಸಿ ಮೇಲೆ ಡಾಕ್ಟರ್ ಇದ್ದಾರೆ. ತೀರಾ ಆಪರೇಷನ್ ಬೇಕಾದಾಗ ಮಾತ್ರ ನಾವು ಮಂಗಳೂರಿಗೆ ಕಳಿಸ್ತೇವೆ, ಇಲ್ಲದ್ರೆ ಇಲ್ಲೇ treatment ಮಾಡ್ತೇವೆ. ಯಾಕಂದ್ರೆ CT ಆದ ಕಾರಣ ನಮಗೆ ಒಳಗೆ ಬ್ಲೀಡಿಂಗ್ ತುಂಬಾ ಉಂಟಾ ಇಲ್ಲ, ಒಳಗೆ ಬ್ಲೀಡಿಂಗ್ ಆಗಿದೆ ಇಲ್ಲ, ಒಳಗೆ ಪೆಟ್ಟು ಉಂಟು ಇಲ್ಲ, ಇವುಗಳನ್ನು ನಾವು ನೋಡಿಕೊಂಡು ದೊಡ್ಡ ಪೆಟ್ಟಿಲ್ಲ ಇಲ್ಲೇ ಮ್ಯಾನೇಜ್ ಮಾಡುವಾದ್ರೆ ಇಲ್ಲೇ ಮ್ಯಾನೇಜ್ ಮಾಡ್ತೇವೆ.
ಬ್ಲೀಡಿಂಗ್ ಕೇಸ್ಗಳಿಗೆ ಗೈನಕಾಲಜಿಗೆ ಸಂಬಂಧಪಟ್ಟ
ಯಾವುದು ಬ್ಲೀಡಿಂಗ್? ಗೈನಕಾಲಜಿ ಹೇಳಿದ್ ನಾನೀಗ.
ಅದನ್ನು ಕಳಿಸ್ತಾ ಇಲ್ಲ ಈಗ ನಾವು.
ಗೈನಕಾಲಜಿಸ್ಟ್ 24 ಅವರ್ಸ್ ನಮ್ಮಲ್ಲಿ ಇರೋದ್ರಿಂದ ಅವಶ್ಯಕತೆ ಬಿದ್ದಾಗ ಮಾತ್ರ.
ಇಲ್ಲ, ಆಲ್ಮೋಸ್ಟ್
ಎಲ್ಲಿ ತುಂಬ ಬ್ಲಡ್ ಬೇಕಾಗ್ಬೋದು, ಒಂದು ಎರಡು ಬಾಟ್ಲಿ ವ್ಯವಸ್ಥೆ ನಾವು ಇಲ್ಲಿ ಮಾಡ್ಬೋದು. ಬಟ್ ತುಂಬ ಬ್ಲಡ್ ಬೇಕು ಅಂತ ಹೇಳಿ ನಾವು ಕೆಲವು ಸಲ ಉಪಾಯ ಇಲ್ಲ, ಮಂಗಳೂರಿಗೆ ಕಳಿಸಬೇಕಾಗ್ತದೆ.
ಬ್ಲಡ್ಗೆ ನೀವೇನು
ಬ್ಲಡ್ಡಿಗೆ ನಾವು ಟೈಅಪ್ ಇಟ್ಕೊಂಡಿದ್ದೇವೆ. ಈಗ ಬೆಳ್ತಂಗಡಿ ಜ್ಯೋತಿಯಲ್ಲಿದೆ ಅಥವಾ ಮಂಗಳೂರಿಂದ ತರಿಸುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೇವೆ. ಹೌದು, ನಮ್ಮಲ್ಲಿ ವ್ಯವಸ್ಥೆಯ
ಭೀಮಾ ಆಲ್ಮೋಸ್ಟ್ ಇದೆ, ಭೀಮಾ ಯೋಜನೆ
ವಿಮೆಯ ನಮ್ಮಲ್ಲಿ ಆಲ್ಮೋಸ್ಟ್ ಹೆಚ್ಚಿನ ವಿಮೆ ಇದೆ. ಆದರೆ ಬಹಳಷ್ಟು ಮಂದಿಗೆ ಏನಿದೆ ಅಂದ್ರೆ ಆಯುಷ್ಮಾನ್ ಇದೆ ಯಾಕೆ ಆಗುದಿಲ್ಲ ಅಂತ. ಆಯುಷ್ಮಾನಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ. ಕೆಲವೊಂದಕ್ಕೆ ತಾಲೂಕು ಆಸ್ಪತ್ರೆಯಿಂದ ಅವರು ಲೆಟರ್ ಕೊಟ್ಟರೆ ಸಾಕಾಗ್ತದೆ. ಮುಖ್ಯವಾಗಿ ಏನಂದ್ರೆ ಈ ಕಿಡ್ನಿ ಸ್ಟೋನ್ ಇಂಥದಕ್ಕೆಲ್ಲ ತಾಲೂಕು ಆಸ್ಪತ್ರೆ ಲೆಟರ್ ತಂದ್ರೆ ಸಾಕು. ಅದೇ ಕೆಲವೊಂದು ಕಾಯಿಲೆಗೆ ಮಂಗಳೂರಿಂದ ಅಂದ್ರೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿಂದ ಲೆಟರ್ ತರಬೇಕು. ಅಲ್ಲಿಂದ ಅವ್ರು ಲೆಟರ್ ಇಲ್ಲಿಗೆ ಕೊಡುವುದಿಲ್ಲ, ಸಣ್ಣ ಅಂದ್ರೆ ಈ ಊರುಗಳಿಗೆ ಕೊಡುವುದಿಲ್ಲ, ಅವ್ರು ಅಲ್ಲೇ ಮಂಗಳೂರಿಗೆ ಕೊಡ್ತಾರೆ. ಸೊ ಆಯುಷ್ಮಾನಲ್ಲಿ ಹೆಚ್ಚಿನವರಿಗೆ ಬೆನಿಫಿಟ್ ಯಾಕೆ ಸಿಗ್ತಾ ಇಲ್ಲ ಅಂತ ಅದರಲ್ಲಿರುವಂತಹ ರಿಸ್ಟ್ರಿಕ್ಷನ್ಗಳು.
ಅದು ಬಿಟ್ಟರೆ ಯಶಸ್ವಿನಿ ಇದೆ, ಇದು ಯಾವುದು ನಮ್ಮ ಸಂಪೂರ್ಣ ಸುರಕ್ಷಾ, ಹೆಚ್ಚಿನ ಎಲ್ಲ ಇನ್ಶೂರೆನ್ಸ್ ವಿಮಾ ಇದ್ರದ್ದು ನಮ್ಮಲ್ಲಿ ಆಗ್ತದೆ. ಬಟ್ ಹೆಚ್ಚಿನವರಿಗೆ ಏನಾದರೂ ವಿಮೆ ಅಂದ ಕೂಡಲೇ ಎಲ್ಲವೂ ಕೊಡ್ತಾರೆ ಅಂತ ಹೇಳ್ಕೊಂಡು ಅದೊಂದು ಮಿಸ್ಕನ್ಸೆಪ್ಷನ್ ಇದಿದೆ ಜನರಲ್ಲಿ. ವಿಮೆ ಅಂದ ಕೂಡಲೇ ಎಲ್ಲವೂ ಬರ್ತದೆ ಅಂತ ನೀವು ನಂಬ್ತೀರಾ ಬಿಡ್ತೀರಾ? ಒಂದು ಪೇಷಂಟ್ ಗುಣ ಆಗಬೇಕಾದ್ರೆ ಫಸ್ಟಿಗೆ ಬಂದ ತಕ್ಷಣ ಅವನಿಗೆ ಕ್ಯಾನುಲ್ ಅಂತ ಹಾಕಬೇಕು, ನಾವೊಂದು ಕ್ಯಾನುಲ್ ಹಾಕಬೇಕು, ಡ್ರಿಪ್ ಹಾಕಬೇಕು, ಡ್ರಿಪ್ಸ್ ಇದೆಲ್ಲ ಹಾಕಬೇಕು. ವಿಮೆಯಲ್ಲಿ, ವಿಮಾ ಕಂಪನಿಗಳಲ್ಲಿ ಕ್ಯಾನುಲಕ್ಕೆ ದುಡ್ಡು ಕೊಡುವುದಿಲ್ಲ ಅವರು, ಆ ಡ್ರಿಪ್ ಸೆಟ್ಗೆ ಕೊಡುವುದಿಲ್ಲ, ಬಟ್ ಆ ಮೆಡಿಸಿನ್ಗೆ ಕೊಡ್ತಾರೆ. ಅದು ಹೇಗೆ ಅದನ್ನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಅವರ ಇದರಲ್ಲಿ, ಬಟ್ ನಾವು ಪೇಷಂಟ್ಗಳಿಗೆ ಅದನ್ನು ಅಡ್ಜಸ್ಟ್ ಅಂದ್ರೆ ಬಿಡ್ತೇವೆ, ಬಟ್ ಹೆಚ್ಚಿನ ಪೇಷಂಟ್ಗಳಿಗೆ ಗೊತ್ತಿರೋದಿಲ್ಲ.
ಡಿಸ್ಪೋಸಬಲ್ ಐಟಮ್ಸ್ ಯಾವುದು ಇಲ್ಲ.
ಅವರ ಬಂದ ಕೂಡಲೇ ಎಂಕ್ಲೆ ಪೂರ ಅದರಲ್ಲೇ ಆಗಬೇಕು, ಇವರು ಇದು ಮಾಡಿದ್ರು ಅಂತ. ಬಟ್ ಯಾವ ಎಲ್ಲ ವಿಮೆಯಲ್ಲಿ ಕೂಡ ಕ್ಯಾನುಲ ಅಂದ್ರೆ ಡ್ರಿಪ್ ಮತ್ತೆ ಮೆಡಿಸಿನ್ ಹೇಗೆ ಕೊಡಬೇಕು ಯಾರಿಗೂ ಗೊತ್ತಿಲ್ಲ. ಮತ್ತೆ ಹೆಚ್ಚಿನ ಸ್ಕೀಮ್ಗಳಲ್ಲಿ ಹಳೆಯ ರೇಟನ್ನೇ ಇಟ್ಕೊಂಡಿದ್ದಾರೆ, 2014 2000 ಆ ರೇಟಲ್ಲಿ. ಇನ್ನೂ ಅಂದ್ರೆ ವರ್ಷ ವರ್ಷ ಪ್ರತಿಯೊಂದು ಜಾಸ್ತಿ ಆಗ್ತದೆ, ಬಟ್ ಅದಕ್ಕೆ ಅದೇ ಪ್ರಮಾಣದಲ್ಲಿ ಅದು ಜಾಸ್ತಿ ಆಗೋದಿಲ್ಲ. ಬಟ್ ವ್ಯವಸ್ಥೆ ಮಾಡಬೇಕು, ಜನಗಳಿಗೆ ವ್ಯವಸ್ಥೆ ಮಾಡಬೇಕು ಅಂತ ನಾವು ಅದು ತಗೊಳ್ತೇವೆ. ಎಲ್ಲವನ್ನು ಹೆಚ್ಚಿನ ಕೆಲವು ಆಸ್ಪತ್ರೆಗಳಿಗೆ ಇವನು ಇದನ್ನು ತಗೊಳ್ಳೋದಿಲ್ಲ. ಈಗ ಯಶಸ್ವಿನಿ ಆಸ್ಪತ್ರೆ ಬೆಳ್ತಂಗಡಿ ತಾಲೂಕಲ್ಲಿ ನಮ್ಮ ಆಸ್ಪತ್ರೆ ಮಾತ್ರ. ಹೆಚ್ಚಿನವರು ಯಾಕೆ ತಗೊಳ್ಳುವುದಂದ್ರೆ ಇದೇ ಕಾರಣಗಳಿಗೆ ಬಹಳಷ್ಟು ಅದನ್ನು ಕೊಡುವಂಥ ಪ್ರಮಾಣ ಬಹಳಷ್ಟು ಕಡಿಮೆ ಇದೆ. ಹಾಗೆ
ಕಟ್ಟಡದ ಖರ್ಚು ವೆಚ್ಚಗಳೆಲ್ಲ ಸೇರ್ಕೊಂಡು ಹಣ ಇರುತ್ತಾ ಅಥವಾ ಸಾಮಾನ್ಯ?
ಅದರ ಇದನ್ನು ಅದೇ ಅದಕ್ಕೆ ನಾನು ಫಸ್ಟಿಗೆ ಹೇಳಿದ್ದು, ಇದರಲ್ಲಿ ದೊಡ್ಡ ದೊಡ್ಡ ಇದರಲ್ಲಿ ಏನು ಬಂತು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಇದರಲ್ಲಿ ಬಂದ ದುಡ್ಡನ್ನು ನಾವು ಇದಕ್ಕೆ ಹಾಕೋದ್ರಿಂದಾಗಿ ನಾವು ಆ ರೀತಿಯ ಇದನ್ನು ಮಾಡುವಂಥದ್ದು ಇಲ್ಲ. ಇದನ್ನು ಜಾಸ್ತಿ ಮಾಡುವಂಥ ಯೋಚನೆ ಅಥವಾ ಆ ರೀತಿ ಇಲ್ಲ. ನಾವು ಇದರಿಂದ ದುಡ್ಡು ತೆಗೆದು ಹೊರಗಡೆ ಹಾಕಬೇಕಾದ್ರೆ ಮಾತ್ರ. ಅದು ಬಿಟ್ಟರೆ ಏನು ರೇಟ್ ಉಂಟು ಅಥವಾ ಏನಿದೆ ಅದನ್ನು ನಾವು ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಯಾಕಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ನಮಗೇನು ಬೇರೆ ಸೋರ್ಸ್ ಆಫ್ ಇನ್ಕಮ್ ಅಂತ ಹೇಳಿ ಇಲ್ಲದ ಕಾರಣ ನಾವು ಇದರಲ್ಲಿ ಚಾರ್ಜ್ ಮಾಡದೆ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇದು ಹೊಸ ಕಟ್ಟಡ ಆಯಿತು, ಹೊಸ ಇದನ್ನು ವ್ಯವಸ್ಥೆ ಮಾಡಿದ್ದರಿಂದ ಅದಕ್ಕೆ ಜಾಸ್ತಿ ಮಾಡುವಂಥದ್ದು ನಾನು ಯೋಚನೆ ಮಾಡಿಲ್ಲ, ಮಾಡುವುದು ಕೂಡ ಇಲ್ಲ ಅಂತ ಹೇಳುವ ಭರವಸೆಯನ್ನು ನಾನು ಇಲ್ಲಿ ಕೊಡ್ತೇನೆ. MRI ಅವಶ್ಯಕತೆ ಇದೆ, ದಿನ ಹೋದಾಗ MRI ಹಾಕುವ ಯೋಚನೆ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಅದನ್ನು ನೋಡ್ಬೇಕಲ್ಲ, ನಾವು ನಮ್ಮ ಕೆಪಾಸಿಟಿ ಅಥವಾ ನಮ್ಮ ಇದನ್ನು ನೋಡ್ಕೊಂಡು ನಾವು ಮುಂದುವರಿಬೇಕು. ಈಗ 7 ಕೋಟಿ 8 ಕೋಟಿ ಕೇಳಿದ ಖಂಡಿತವಾಗ್ಲೂ ಈಗ ಒಂದು 3 ಕೋಟಿ 4 ಕೋಟಿ ಅಷ್ಟು ನಮ್ಮ ಬ್ಯಾಂಕಿನವರು ಕೊಡ್ತಾರೆ. ಈಗ ನನಗೆ ಇದಕ್ಕೆ ಸಾಲ ಕೂಡ ಮಾಡಿದ್ದೇನೆ. ಆದರೆ 7-8 ಕೋಟಿಯನ್ನು ನಾನು ಒಮ್ಮೆಲೆ ಕೇಳಿದ ಖಂಡಿತ ಬ್ಯಾಂಕಿನವರು ಕೊಡ್ಲಿಕ್ಕಿಲ್ಲ, ಅಥವಾ ಅದನ್ನು ತೀರಿಸಲಿಕ್ಕೂ ನನ್ನಿಂದ ಆಗ್ತದ ಇಲ್ವಾ ಅನ್ನುವಂಥದ್ದು ನಾನು ನೋಡ್ಕೋಬೇಕಾಗ್ತದೆ. MRI ಅನ್ನು ಸದ್ಯಕ್ಕೆ ಹಾಕದೇ ಇರಲಿಕ್ಕೆ ಕಾರಣ ನಂದು ಅದುವೇ. ಆ್ಯಕ್ಚುಲಿ MRI ಬೇಕು, ಬಟ್ MRI ಬಂದ ಮೇಲೆ ಬೆಡ್ ಮತ್ತೆ ಪುನಃ ಈಗ ಹೊಸ ಪೆಟ್ ಸ್ಕ್ಯಾನ್ ಅನ್ನುವಂಥದ್ದು ಬೇಕಾಗ್ತದೆ ಕ್ಯಾನ್ಸರ್ಗೆ ಸಂಬಂಧಪಟ್ಟದ್ದು. ಹಾಗೆ ಅದೆಲ್ಲ ಮುಂದುವರಿತದೆ. ಬಟ್ ನಾವು ಏನು ಹಂತ ಹಂತವಾಗಿ ಈ ಊರಿನ ಜನತೆಗೆ ಹಾಗೂ ನಮ್ಮ ಆಸ್ಪತ್ರೆಯ ಅವಶ್ಯಕತೆಗೆ ಅನುಗುಣವಾಗಿ ನಾವು ಅದನ್ನು ಫೆಸಿಲಿಟಿಯನ್ನು ರೈಸ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಆಶಯದಿಂದ ಆಗುವ ಹಾಗೆ ಆಗಲಿ ಅಂತ ನಾನು ಆಶಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ benaka helth center ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.